ನಮಸ್ಕಾರ, money is happiness ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ವೀಕ್ಷಕರೇ, ನಮ್ಮ ಈ ಕಾರ್ಯಕ್ರಮದಲ್ಲಿ ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋ ರೀತಿ ಹಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಡ್ತಾ ಬಂದಿದ್ದೇವೆ. ಹಾಗಿದ್ರೆ ಇವತ್ತಿನ ವಿಚಾರ ಯಾವ್ದಪ್ಪ? ಇವತ್ತು ಈ ಕಾರ್ಯಕ್ರಮ ನಿಮಗಾಗಿಯೇ ಮಾಡ್ತಾ ಇರೋದು. ಅರೆ ನಮಗಾಗಿನ ಏನದು ಅನ್ನೋ ಡೌಟ್ ಬರಬಹುದು. ನಾನು ಏನು ವಿಚಾರ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಗುರೂಜಿಯವರನ್ನ ಸ್ವಾಗತಿಸೋಣ. ನನ್ ಜೊತೆ ಇದ್ದಾರೆ ಹಿಮಾಲಯದಲ್ಲಿ ಅಖಂಡ ತಪಸ್ಸು ಮಾಡಿ ವಿಶ್ವ ಶಕ್ತಿ ಸಿದ್ಧಿಯನ್ನ ಪಡೆದುಕೊಂಡಿರುವವರು, ಹಾಗೆ ಕರ್ಮ ದೋಷ ಇನ್ನಿತರೆ ದೋಷಗಳನ್ನ ಬಹಳ ಸರಳವಾಗಿ ನಿವಾರಿಸುವವರು, ಇನ್ನು ಸಾಲದ ಸುಳಿಯಲ್ಲಿ ಸಿಲುಕಿರವರಿಗೆ ದಾರಿಯನ್ನ ತೋರುವವರು, ಅವರೇ ದುಡ್ಡಿನ ದ್ರೋಣಾಚಾರ್ಯ, money ಅಂಡ್ ಲೈಫ್ ನ ಕೋಚ್ ಆಗಿರುವ ಅನಂತ ವಿಶ್ವಾಚಾರ್ಯರು. ಗುರುಜಿ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಹೇಗಿದ್ದೀರಾ ಗುರುಜಿ?
ನಮಸ್ತೆ ಮೇಡಮ್, ಮತ್ತು ನಮಸ್ತೆ ಎಲ್ಲರಿಗೆ. ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಮೇಡಮ್?
ಓಕೆ ಗುರುಜಿ, ನಾನು ಚೆನ್ನಾಗಿದ್ದೀನಿ. Thank you so much.
Fantastic.
Yes, ಇವತ್ತಿನ ಕಾರ್ಯಕ್ರಮದ ವಿಚಾರ ನಾನು ಇನ್ನೂ ನಮ್ಮ ವೀಕ್ಷಕರಿಗೂ ಕೂಡ ತಿಳಿಸಿಲ್ಲ. ಇದು ನಮ್ಮ ವೀಕ್ಷಕರಿಗಾಗಿಯೇ ಮಾಡ್ತಾ ಇರುವಂತಹ ಒಂದು ಎಪಿಸೋಡ್ ಅನ್ಕೊಂಡ್ಬಿಡಿ ಗುರುಜಿ. ಯಾಕಂದ್ರೆ ನಮ್ಮ ವಿಡಿಯೋಸ್ ಎಷ್ಟು ದಿನ ನಾವೇನ್ ಮಾಡ್ಕೊಂಡ್ ಬರ್ತಾ ಇದೀವಿ, ಪ್ರತಿಯೊಂದು ಕೂಡ ಜನ ನೋಡ್ತಾ ಇದ್ದಾರೆ, ಇಷ್ಟಪಡ್ತಾ ಇದ್ದಾರೆ, ಅವ್ರಿಗೂ ಕೂಡ ಇಷ್ಟ ಆಗ್ತಾ ಇದೆ. ಹಾಗೆ ನಾವು ವಿಡಿಯೋಸ್ ಅನ್ನ ನೋಡಿದಾಗ ಕಮೆಂಟ್ಗಳನ್ನ ನೋಡ್ತಾ ಹೋದ್ವಿ. ಅದ್ರಲ್ಲಿ ಸಾಕಷ್ಟು ಮಂದಿ ಅವರವರ ಡೌಟ್ಸ್ ಅನ್ನ ಕೇಳಿದ್ದಾರೆ. ಅದ್ರಲ್ಲಿ ಪಾಸಿಟಿವ್ ಇದೆ, ನೆಗೆಟಿವ್ ಇದೆ. ನಾವು ಪಾಸಿಟಿವ್ ಕಡೆ ಮಾತ್ರ ಗಮನ ಕೊಡೋಣ, ನೆಗೆಟಿವ್ ಬಿಟ್ಬಿಡೋಣ. ಸೊ ಇವತ್ತು ನಮ್ಮ ಜನಗಳು ಮಾಡಿರುವಂತಹ ಕಮೆಂಟ್, ಅವರೇನು ಅವರ ಪ್ರಶ್ನೆಗಳನ್ನ ಕೇಳಿದಾರಲ್ಲ, ಅದೇ ಪ್ರಶ್ನೆಗಳನ್ನ ನಾನ್ ನಿಮ್ಗೆ ಕೇಳ್ತೀನಿ. ಅವರ ಡೌಟ್ಸ್ ಅನ್ನ ದಯವಿಟ್ಟು ಕ್ಲಿಯರ್ ಮಾಡ್ಕೊಟ್ಬಿಡಿ.
ಖಂಡಿತ ಮೇಡಮ್.
ಜನರ ಮೊದಲನೇ ಪ್ರಶ್ನೆ ಏನು ಅಂದ್ರೆ, ಗುರುಜಿ ಇಷ್ಟೆಲ್ಲ ಹೇಳ್ತಾರಲ್ಲ, ಅವರು ಮೊದಲು ಶ್ರೀಮಂತರ, ಎಷ್ಟು ಮಟ್ಟಿಗೆ ಶ್ರೀಮಂತರವರು, ಎಷ್ಟು ದುಡ್ಡು ಮಾಡಿದ್ದಾರೆ ಅನ್ನೋದು ಮೊದಲನೇ ಪ್ರಶ್ನೆ.
ವೆಲ್, ಯಾರೋ ತುಂಬ ಚೆನ್ನಾಗಿ ಕೇಳಿದ್ದಾರೆ.
ಹ್ಮ್
ಆಮೇಲೆ ಸರ್ವೇ ಸಾಮಾನ್ಯವಾಗಿ ಈ ರೀತಿ ಕೇಳೋದು ಸಹಜ.
ಹ್ಮ್
ಸೊ ಆ ಕ್ವೆಶನ್ಗೆ ಆನ್ಸರ್ ಮಾಡೋದಕ್ಕಿಂತ ಮುಂಚೆ ನಾನು ಇನ್ನೊಂದು ಹೇಳಬೇಕು ಮೇಡಮ್.
ಹ್ಮ್
ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗ್ತೇವೆ, ಅಥವಾ ಟೆಂಪಲ್ಸೋ ಚರ್ಚಸ್ಸೋ ಮಾಸ್ಕ್ಸೋ ಇಲ್ಲೆಲ್ಲ ಹೋಗ್ತೇವೆ.
ಹ್ಮ್
ಇಲ್ಲೆಲ್ಲ ಹೋದಾಗ ನಾವು ಹಣ ಬೇಕು, ಅಥವಾ ಆರೋಗ್ಯ ಬೇಕು, ಅಥವಾ ಸಿರಿ ಸಂಪತ್ತು ಏನೆಲ್ಲ ಏನೋ ಕೋರ್ಟ್ ಕೇಸ್ ಇದ್ದರೆ ಕೋರ್ಟ್ ಕೇಸ್ ರಿಸಾಲ್ವ್ ಆಗಬೇಕು ಅಂತ ಏನೆಲ್ಲ ಕೇಳ್ಕೊಂಡು ಬರ್ತೀವಲ್ವಾ.
ಹ್ಮ್
ನಾವು ಯಾವತ್ತಾದರೂ ಒಂದಿನ ನೀನೇ ಬೇಕು ಅಂತ ಕೇಳಿದೀವ ದೇವ್ರನ್ನ?
ಇಲ್ಲ.
ನೋಡಿ, ನೀನೇ ಬೇಕಪ್ಪ ಅಂತಂದು ಹೇಳ್ಬಿಟ್ರೆ ಈ ಪ್ರಾಬ್ಲಮ್ಗಳೇ ಇರೋದಿಲ್ಲ.
ಹ್ಮ್
ಬಟ್ ಯಾವತ್ತು ಮನ್ ಮನುಷ್ಯ ಯಾವ ರೀತಿ ಇರ್ತಾನೆ ನೋಡಿ, ಅದು ಇದು ಇದು ಅದು ಅಂತಾನೆ ಹೊರತು ಅವನು ಬೇಕು ಅಂತ ಕೇಳ್ಕೊಳ್ಳೋದಿಲ್ಲ.
ಹ್ಮ್ ಹ್ಮ್
ಅದಕ್ಕೆ ಒಂದು ವೇಳೆ ಇವತ್ತಿನ ಪ್ರಾಬ್ಲಮ್ ಸಾಲ್ವ್ ಆದರೂ ಇನ್ನೂ ಹೊಸ ಹೊಸ ಪ್ರಾಬ್ಲಮ್ಸು ಉದ್ಭವ ಆಗ್ಬೋದು.
ಹ್ಮ್
ಯಾಕಂತಂದರೆ ಅವನು ಬೇಕು ಅಂತ ನಾವು ಕೇಳ್ಕೊಳ್ಳಲ್ಲ. ಇದೇ ದುರ್ಯೋಧನನು ಮಾಡುವಂಥದ್ದು. ನನಗೆ ಇಷ್ಟು ಸೈನ್ಯ ಬೇಕು, ನನಗೆ ಅವರು ಬೇಕು ಇವರು ಬೇಕು ಅಂತ ಕೇಳ್ತಾನೆ ಹೊರತು ಶ್ರೀಕೃಷ್ಣ ನೀನು ನನ್ನ ಕಡೆ ಇರಪ್ಪ ಅಂತ, ನನ್ನ ಜೊತೆ ಇರು ಅಂತ ಕೇಳ್ಕೊಂಡಿಲ್ಲ.
ಹ್ಮ್
ಸೊ ಹಾಗಾಗಿ ಏನೋ ಪಾಂಡವರು ಯಾಕೆ ಗೆಲ್ತಾರೆ ಅಂತಂದರೆ ಸೈನ್ಯ ಹೆಚ್ಚಿದ್ದಿದ್ದಕ್ಕಲ್ಲ. ಇನ್ಫ್ಯಾಕ್ಟ್ ಮಹಾಭಾರತದಲ್ಲಿ ಸೈನ್ಯ ಹೆಚ್ಚಿದ್ದಿದ್ದು ಕೌರವರದು.
ಹೌದು.
ಬಟ್ ಸಹಜವಾಗಿ if U C ಏನೋ ಲಾ ಆಫ್ ಆ್ಯಾವ್ರೇಜಸ್, ಏನೋ ಕೌರವರೇ ಗೆಲ್ಲಬೇಕಿತ್ತು. ಬಟ್ ಯಾಕೆ ಪಾಂಡವರು ಗೆದ್ದರು ಅಂದರೆ ದೇವರು, ಯೂನಿವರ್ಸ್, ವಿಶ್ವ ಅವರ ಸೈಡ್ ಇದ್ದಿದ್ದಕ್ಕೆ.
ಹ್ಮ್
ಸೊ ಹಾಗಾಗಿ ಲೈಫಲ್ಲಿ ಮೇಡಮ್ ನಮ್ಮ ಜೊತೆ ಯಾರಿದ್ದಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್.
ನಿಜ.
ಸೊ ನೀವು ಕೇಳಿದ ಪ್ರಶ್ನೆಗೆ ನೀವು ಶ್ರೀಮಂತರ ಅನ್ನೋದಕ್ಕೆ ನನಗೆ ಯಾವತ್ತೂ ಒಂದು ಡೌಟ್ ಇರುತ್ತೆ, ಈಗ ಯಾರು ಬಡವರು ಅನ್ನೋದು ನನ್ನ ಸಂದೇಹ ಈಗ.
ಹ್ಮ್ ಹ್ಮ್
See, always I wonder who's poor, I mean ಯಾರು ಪುವರ್ ಅಂತಂತೇಳಿ. ಈಗ ನಾವೆಲ್ಲರೂ ಯಾರ ಮಕ್ಕಳು? ನಾವೆಲ್ಲ ದೇವ್ರ ಮಕ್ಕಳು ಅಂತ ಅಂದ್ಕೊಳ್ಳೋಣವಾ? ವಿಶ್ವದ ಮಕ್ಕಳು ಅಥವಾ ಯೂನಿವರ್ಸ್ನ ಮಕ್ಕಳು ಅಂತ ಅಂದ್ಕೊಳ್ಳೋಣವಾ? ಹಾಗಾದರೆ ನಾವೆಲ್ಲ ಮಕ್ಕಳು ದೇವ್ರ ಮಕ್ಕಳಾದರೆ ದೇವರು ನಮ್ಮ ತಂದೆ ತಾಯಿ, ಕರೆಕ್ಟಾ? ಈಗ ದೇವರು ನಮ್ಮ ತಂದೆ ತಾಯಿ, ದೇವರು ಶ್ರೀಮಂತರ ಬಡವರ? ಖಂಡಿತವಾಗ್ಲೂ ಯಾರೂ ಸಹ ದೇವ್ರನ್ನ ಬಡವರು ಅಂತ ಹೇಳೋದಿಲ್ಲ. ಸೊ ದೇವ್ರ ಮಕ್ಕಳು ನಾವಾದಾಗ ನಾವೇಗೆ ಬಡವರಾಗ್ತೀವಿ?
ಹ್ಮ್
So this see this aspect is what we are you know primarily focusing. ಜನಗಳು ಕನ್ಫ್ಯೂಸ್ ಆಗಿಬಿಡ್ತಾರೆ ಮೇಡಮ್. ನಾವು ಫಿಸಿಕಲ್ ಡೈಮೆನ್ಷನಲ್ಲೇ ನೋಡ್ತಿರ್ತಾರೆ. ಫಿಸಿಕಲ್ ಡೈಮೆನ್ಷನಲ್ಲಿ ಯಾವುದು ಹಣ ತುಂಬ ಇಂಪಾರ್ಟೆಂಟು.
ಹ್ಮ್
ಬಟ್ ಕ್ವಾಂಟಮ್ ಡೈಮೆನ್ಷನ್ಗೆ ಬಂದರೆ ಹಣ ಇನ್ಸಿಗ್ನಿಫಿಕೆಂಟ್ ಆಗಿಬಿಡುತ್ತೆ, ಅದಕ್ಕೇನು ಹೆಚ್ಚು ಮಹತ್ವನೇ ಇರೋದಿಲ್ಲ ಕ್ವಾಂಟಮಲ್ಲಿ. ಅದಕ್ಕೆ ಇಲ್ಲಿಂದ ನಾವು ಹೊರಟಾಗ ಈ ಜರ್ನಿ, ಪ್ರಪಂಚದ ಜರ್ನಿ ಎಲ್ಲಿಗೆ ಮುಗಿಯುತ್ತೋ ಅಲ್ಲಿ ಹಣ, ಆಸ್ತಿ, ಐಶ್ವರ್ಯಗಳೆಲ್ಲ ನಿಂತು ಹೋಗುತ್ತೆ ಅಷ್ಟೇ, last.
ಹೌದು.
So it's just one percent, but ninety nine percent ನಾವು ಮೂಲತಃ ಶ್ರೀಮಂತರು ಅಂತ ಭಾವಿಸಿದಾಗ ಮಾತ್ರ ನಾವು ಈ ಭೌತಿಕ ಜಗತ್ತಲ್ಲಿ ಏನು ಬರಬೇಕು ಅದು ಬರೋದಕ್ಕೆ ಸಾಧ್ಯ ಆಗುತ್ತೆ.
hmm ಹ್ಮ್ ಹ್ಮ್
ಸೊ ನಾನು ಶ್ರೀಮಂತ, ನೀವು ಶ್ರೀಮಂತರು, ಮೇಡಮ್ ಶ್ರೀಮಂತರು, ಎಲ್ಲರೂ ಶ್ರೀಮಂತರೇ.
ಹ್ಮ್
ಪ್ರಾಬಬ್ಲಿ ಮನಸ್ಥಿತಿಯಲ್ಲಿ ಬಡತನ ಇರೋದಕ್ಕೆ ಈ ದುಡ್ಡು, ಹಣ, ಆಸ್ತಿ, ಐಶ್ವರ್ಯಗಳು ಹೆಚ್ಚು ಅಟ್ರ್ಯಾಕ್ಟ್ ಆಗದೆ ಇದ್ಬಿಟ್ಟಿದೆ ಇಲ್ಲಿ ತನಕ. ಇನ್ನು ಮುಂದೆ ನಾವು ಹೇಳುವಂತಹ ಮಂತ್ರಗಳು, ಅಫರ್ಮೇಷನ್ಸು, ಟೆಕ್ನಿಕ್ಸು, ವಿಶ್ವಕ್ರಿಯೆಗಳನ್ನು ಮಾಡಿದರೆ ತಾನಾಗಿಯೇ ದುಡ್ಡು ಎಲ್ಲವೂ ಹೆಚ್ಚು ಬರುತ್ತೆ. ಈ ಜಗತ್ತಿನ ಒಂದು ಕಣ್ಣಿಗೆ ಶ್ರೀಮಂತಿಕೆ ಅಂತಂದರೆ ಈ ಕಾರೋ, ಬಂಗ್ಲೆನೋ, ಹಣ ಇದೆಲ್ಲ ಇರುತ್ತಲ್ವ, ಅದೂ ಸಹ ಬರುತ್ತೆ. ಇದು ಒಂದು ಆಸ್ಪೆಕ್ಟ್. ಆದರೆ ಇನ್ನೊಂದು ಹೇಳಬೇಕು, ನಾನು ಇದಕ್ಕೂ ಮುಂಚೆ ಹೇಳಿದ್ದೀನಿ ನಿಮಗೆ, as per World Health Organization ನಮ್ಮ ಬಾಡಿನ ವ್ಯಾಲ್ಯೂ ಮುನ್ನೂರ ಐವತ್ತರಿಂದ ಐನೂರು ಕೋಟಿ ಅಂತ ಹೇಳಿದ್ದಾರೆ.
ಹ್ಮ್ ಹೌದು.
ಒಂದು ವೇಳೆ ನಮ್ಮೆಲ್ರಿಗೂ ಬಾಡಿ ಇದೆ ಅಂತ ಭಾವಿಸ್ತೇನೆ, ಎಲ್ರಿಗೂ ಕೈ, ಕಾಲು, ಕಣ್ಣು, ಮೂಗು ಎಲ್ಲ ನೆಟ್ಟಗಿದೆ ಅಂತ ಅಂದ್ಕೊಳ್ತೇನೆ. ಸೊ ಒಂದು ವೇಳೆ ಇದ್ದು ಅಂತಂದು ಅಂದ್ಕೊಂಡ್ರೆ ಐನೂರು ಕೋಟಿ ಬೆಲೆ ಬಾಳ್ತಿದ್ದೀವಲ್ಲ ನಾವು ಆಲ್ರೆಡಿ.
ಹ್ಮ್
ಸೊ ಈಗ ಎಲ್ಲರೂ ಕೋಟ್ಯಾಧಿಪತಿಗಳೇ ತಾನೇ, ಯಾಕೆ ನಾವು ಬಡವರು ಅಂತ ಅಂದ್ಕೊಳ್ಬೇಕು?
ಹ್ಮ್
ಪರ್ಹ್ಯಾಪ್ಸ್ I mean ಬಹುಶಃ ಕೈಯೋ ಕಾಲೋ ಅಥವಾ ಕಣ್ಣೋ ಏನೋ ಒಂದು ತೊಂದರೆ ಇದ್ದರೆ ಅವರು ಬಡವರು ಅಂತ ಅಂದ್ಕೊಳ್ಳೋದ್ರಲ್ಲಿ ಅರ್ಥನಾದರೂ ಇದೆ. ಬಟ್ ನಾವು ಖಂಡಿತವಾಗಿಯೂ ಎಲ್ಲ ಕೊಟ್ಟಿದ್ದಾನೆ ಬರೋ ಭಗವಂತ, ನಾವ್ಯಾಕೆ ಬಡವರು ಅನ್ಕೋಬೇಕು? ಇನ್ಫ್ಯಾಕ್ಟ್ ಯಾರೋ ಏನೋ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಐನೂರು ಕೋಟಿ ಅಂದರೆ ಐನೂರು ಕೋಟಿ ಕೊಟ್ಟರು ಒಂದು ಬಾಡಿನ ಸೃಷ್ಟಿ ಮಾಡೋದಕ್ಕಾಗಲ್ಲ. ಎಷ್ಟು ಪುಣ್ಯ ಮಾಡಿದರೆ ಅಲ್ವ ನಾವು ಮನುಷ್ಯರಾಗಿ ಹುಟ್ಟೋ ಅಂಥದ್ದು ಈ ಭೂಲೋಕದಲ್ಲಿ. ಸೊ ಹಾಗಾಗಿ We are priceless. ನಮಗೆ ಬೆಲೆ ಕಟ್ಟೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಸೊ ಇದೊಂದೇ ಅಲ್ಲ, ಯತ್ ಪಿಂಡೆ ತತ್ ಬ್ರಹ್ಮಾಂಡೆ ಅಂತ ಹೇಳ್ತೇವೆ. ಈ ಬ್ರಹ್ಮಾಂಡವೇ ಆ ಚಿಕ್ಕ ಒಂದು ಡೈನಮೈಟ್ ಆಗಿ ಅಥವಾ ಪಾಕೆಟ್ ಆಗಿ ನಮ್ಮೊಳಗಡೆ ಇರುವಂಥದ್ದು, ಅದನ್ನು ಪಿಂಡಾಂಡ ಅಂತೇವೆ. ಮೂವತ್ತೇಳು ಪಾಯಿಂಟ್ ಎರಡು ಲಕ್ಷ ಕೋಟಿ ಸೆಲ್ಸ್ ನಮ್ಮ ಬಾಡಿಯಲ್ಲಿದೆ. ಅದರಲ್ಲಿ I mean just imagine thirty seven point two trillion cells, ಒಂದೊಂದು ಸೆಲ್ಲಲ್ಲೂ ಹಂಡ್ರೆಡ್ ಬಿಲಿಯನ್ ಆಟಮ್ಸ್. ಸೊ ಎಷ್ಟು ಕಾಂಪ್ಲೆಕ್ಸ್ ಇದೆಯೋ ಹೊರಗೆ ಹೊರಕ್ಕೆ I mean ಹೊರಗಡೆ ವಿಶ್ವ ಎಷ್ಟು ಕಾಂಪ್ಲೆಕ್ಸ್ ಅನಿಸುತ್ತೋ ಅಷ್ಟೇ ಕಾಂಪ್ಲೆಕ್ಸಿಟಿ ನಮ್ಮೊಳಗಡೆನೂ ಇದೆ. ಸೊ ನಾವೆಲ್ಲರೂ ಮೂಲತಃ ಬಹುದೊಡ್ಡ ಶ್ರೀಮಂತರು. ಈ ರೀತಿ ಭಾವಿಸಿದಾಗ ಮಾತ್ರ ಎಲ್ಲವೂ ಈಸಿಯಾಗಿ ಬರೋದಕ್ಕೆ ಸಾಧ್ಯ ಆಗುತ್ತೆ. ನಾನು ಬಡವ ಬಡವ ಅಂತಿದ್ರೆ ಇನ್ನೂ ಹೆಚ್ಚು ಬಡವ ಆಗ್ಬಿಡ್ತೇವೆ.
ಹ್ಮ್
ನಾವೇನು ಅಂದ್ಕೊಳ್ತೇವಲ್ವ ಮೇಡಮ್, ಅದು ನಾವು ಆಗ್ತೇವೆ.
ಹೌದು, ನಿಜ.
ಸೊ ಹಾಗಾಗಿ ನೀವು ಶ್ರೀಮಂತರ, ನಿಮ್ಮನ್ನು ಕೇಳ್ತಿದ್ದೀನಿ ಈಗ.
ನಾನ್ ಶ್ರೀಮಂತ್ಲೆ ನನ್ನ ಪ್ರಕಾರ. ನೀವ್ ಈಗ ಹೇಳಿದ್ದೆಲ್ಲ ನೋಡಿ ಆದ್ಮೇಲೆ ಶ್ರೀಮಂತ್ಲು, ಇಲ್ಲ ಅಂದ್ರೆ ನಾರ್ಮಲ್ ಮಧ್ಯಮ ವರ್ಗದವರು ಅಂತ ಹೇಳ್ಬಹುದು.
ಖಂಡಿತ ಯಾವತ್ತೂ ನಾವು ಶ್ರೀಮಂತರು ಅಂತ ಅನ್ಕೋಬೇಕು ಮೇಡಮ್.
ಹ್ಮ್
ಹಾಂ, ಹಾಗೆ ಎನಿವೆ ಎಸ್
ಓಕೆ, ಒಟ್ಟಲ್ಲಿ ನಿಮ್ಮ ಹತ್ರ ಎಷ್ಟು ದುಡ್ಡಿದೆ ಅಂತ ಹೇಳಲ್ಲ ನಮ್ಮ ವೀಕ್ಷಕರಿಗೆ.
ಏ ಖಂಡಿತ. ಸಿ, ದುಡ್ಡು ಅನ್ನುವಂಥದ್ದು ನಾನು ಹೇಳ್ದ್ನಲ್ವ, it's so insignificant.
hmm Hmm
So health ಈಗ ಎಷ್ಟೋ ಜನಕ್ಕೆ ಏನೋ ಹುಷಾರಿರೋದಿಲ್ಲ, ಕ್ಯಾನ್ಸರ್ ಇರುತ್ತೆ ಅಂತ ಅಂದ್ಕೊಳ್ಳಿ.
ಹ್ಮ್
ಅವರು ಬೇಕಾದರೆ, ನಾನೀಗ ದೊಡ್ಡ ಶ್ರೀಮಂತ, ನನ್ನ ಹತ್ರ ಸಾವಿರಾರು ಕೋಟಿ ಇದೆ, ನಾನು ನಿಮ್ಗೆ ಹೇಳ್ತೇನೆ, ಸಿ ನಾನು ಸಾವಿರ ಕೋಟಿ ಕೊಡ್ತೀನಿ, ನನ್ನ ಕ್ಯಾನ್ಸರ್ ಗುಣ ಮಾಡಿಕೊಡಿ ಅಂತ. ಯಾರ ಕೈಯಲ್ಲೂ ಸಾಧ್ಯವಿಲ್ವಲ್ಲ. ಸೊ ಹಾಗಾಗಿ ಸೊ the best riches ಅಂತಂದರೆ ಹೆಲ್ತ್ is wealth ಅಂತ ಹೇಳ್ತಾರೆ ನೋಡಿ.
ಹೌದು.
ಸೊ ಆ ರೀತಿ ಬೆಲೆ ಕಟ್ಟೋದಕ್ಕೆ ಆಗಲ್ಲ ಮೇಡಮ್.
ಹ್ಮ್ ಹ್ಮ್
ಈಗ ನಾನು ದುಡ್ಡಿನ ವಿಚಾರಕ್ಕೆ ನೀವು ಬಂದು ನನ್ನನ್ನು ಕೇಳಿದ್ರೆ ಎಷ್ಟು ದುಡ್ಡಿದೆ ನಿಮ್ಮ ಹತ್ರ ಅಂತಂದರೆ, ನನಗೆ ಎಷ್ಟು ಬೇಕೋ ಹ್ಯಾಪಿಯಾಗಿ ಜೀವನ ಮಾಡೋದಕ್ಕೆ ಅಷ್ಟಿದೆ.
ಅಷ್ಟೇ.
ಯಾಕೆ ಇದನ್ನು ಹೇಳ್ತೀನಿ ಅಂತಂದರೆ, ನನ್ನ ಪ್ರಕಾರ ಲಕ್ಷ ಕೋಟಿ ಸಾವಿರ ಕೋಟಿ ಇರೋರು ಶ್ರೀಮಂತರು ಅಂತ ನನ್ನ ಒಂದು ಪರಿಗಣಿತೆಯಲ್ಲಿ ಬರೋದಿಲ್ಲ. ಯಾಕಂದರೆ ಎಲ್ಲದಕ್ಕೂ ಒಂದು ಮಿತಿ ಇರಬೇಕು, ಎಲ್ಲವನ್ನು ಅನುಭವಿಸೋರು ನಾವಾಗಿರಬೇಕು. ಯಾವುದೇ ಆಗಲಿ ಹೆಚ್ಚಾದಾಗ ಅದು ವಿಷ ಆಗಿಬಿಡುತ್ತೆ, ಪಾಯ್ಸನ್ ಆಗಿಬಿಡುತ್ತೆ. ಹೇಳ್ತಾರೆ ಸೀತೆಗೆ ವಿಷ ಆಗಿದ್ದು ಅವಳ ಬ್ಯೂಟಿನೇ ಅಂತ ಹೇಳ್ತಾರೆ. ಸುಂದರ ಎಷ್ಟು ಚೆನ್ನಾಗಿದ್ಲು ಅಂತಂದರೆ ಎಲ್ಲರಿಗೂ ಇಷ್ಟ ಆಗ್ತಿದ್ರು. ಸೊ ಹಾಗಾಗಿ ಅತಿ ಹೆಚ್ಚು ಯಾವುದಾದ್ರೂ ಅದು ಮುಳ್ಳಾಗ್ಬಿಡುತ್ತೆ ಅಥವಾ ಕೆಟ್ಟದಾಗ್ಬಿಡುತ್ತೆ ಅನ್ನೋ ರೀತಿ. ಆಮೇಲೆ ಇನ್ನೊಂದು, ಅದಕ್ಕೆ ಅಂತ್ಯನೇ ಇಲ್ಲ ಮೇಡಮ್.
ಓಕೆ. ಹ್ಮ್
ಈಗ ದುಡ್ಡಿಗೆ ನೀವು ನೂರು ಅಂತೀರ, ನಾನು ಇನ್ನೂರು ಅನ್ಬೋದು, ಇನ್ನೂರು ಅಂದರೆ ಇನ್ನೊಬ್ಬರು ಮುನ್ನೂರು ಅನ್ಬೋದು, ಇನ್ನೊಬ್ಬರು ಲಕ್ಷ ಸಾವಿರ ಕೋಟಿ, ಅದಕ್ಕೆ ಅಂತ್ಯನೇ ಇಲ್ಲ.
ಹೌದು. ಹ್ಮ್
ಆಲ್ಫಬೆಟ್ಸ್ಗೆ ಅಂತ್ಯ ಇದೆ, A to Z twenty six alphabets.
hmm ಹ್ಮ್
ಕನ್ನಡದಲ್ಲೂ ಅಕ್ಷರಮಾಲೆ ಇದೆ, ವರ್ಣಮಾಲೆ, ಅದಕ್ಕೂ ಒಂದು ಕೊನೆ ಇದೆ.
ಹ್ಮ್ hmm
I mean certain number fifty ಟೂನೋ fifty ತ್ರೀನೋ ಅಂತಿದೆ, ಬಟ್ ಆ ನಂಬರ್ಸ್ಗೆ ಅಂತ್ಯ ಇಲ್ಲ.
ಹ್ಮ್
ಸೊ ಯಾವತ್ತು ನಾವು ಪೈಪೋಟಿ ಯಾರ ಜೊತೆ ಬೀಳಬೇಕು ಅಂತಂದರೆ, ಯಾವುದಕ್ಕೆ ಅಂತ್ಯ ಇದೆಯೋ ಅದಕ್ಕೆ ಬೀಳಬೇಕು, ಯಾವುದಕ್ಕೆ ಅಂತ್ಯ ಇಲ್ವೋ ಅದರಿಂದಗಡೆ ಹೋದರೆ ನಾವು ಶಾಂತಿ ಸಮಾಧಾನ ಎಲ್ಲ ಎಲ್ಲ ಸಿಗಬೇಕು ಅಂತಂತೇನಿಲ್ಲ. ಸೊ ಹಾಗಾಗಿ ನಂಬರ್ ಎಷ್ಟು ಬೇಕು, ಎಷ್ಟು ದುಡ್ಡು ಬೇಕು, ತಪ್ಪಿಲ್ಲ. ನನಗೆ ಹತ್ತು ಕೋಟಿ ಬೇಕು, ನೂರು ಕೋಟಿ ಬೇಕು, ಸಾವಿರ ಕೋಟಿ, ತಪ್ಪಿಲ್ಲ.
ಹ್ಮ್
ನಿಮಗೆಷ್ಟು ಬೇಕು ಅಥವಾ ನನಗೆಷ್ಟು ಬೇಕು, ಅಷ್ಟು ಎಷ್ಟು ಗೊತ್ತಿರಬೇಕು ನಮಗೆ, ಅಷ್ಟು ಪಡ್ಕೊಳ್ಬೇಕು, ಎಂಜಾಯ್ ಮಾಡಬೇಕು. ಬೇಸಿಕಲಿ ನಾವು ಸೃಷ್ಟಿಯಾಗಿರೋದೇ ಎಂಜಾಯ್ ಮಾಡೋದಕ್ಕೆ.
ಓಕೆ ಗುರು, ನಿಜ.
Yes madam.
S, ಇನ್ನೊಬ್ರು ಏನೋ ಪ್ರಶ್ನೆ ಕೇಳಿದ್ದಾರೆ ಗುರುಜಿ. ಯಾವಾಗ್ಲೂ ನೀವು ಹೇಳ್ತಾ ಇರ್ತೀರಾ ನಾವೇ ದೇವರು, ನಿಮಗ್ ನೀವೇ ದೇವರು ಅಂತ ಹೇಳ್ತಾ ಇರ್ತೀರಾ. ಸೊ ನಿಜವಾಗ್ಲೂ ನಾವೆಲ್ಲ ದೇವ್ರ, ನಾವ್ ಅಂದ್ಕೊಂಡಿದ್ದೆಲ್ಲವೂ ಕೂಡ ಆಗುತ್ತಾ, ಅದು ಸಾಧ್ಯನಾ ಅಂತ ಒಬ್ರು ಪ್ರಶ್ನೆ ಮಾಡಿದ್ದಾರೆ. ಏನ್ ಹೇಳ್ತೀರಾ?
I think first ಕ್ವೆಶನಲ್ಲೂ ಎರಡನೇ ಕ್ವೆಶನ್ಗೂ ಆನ್ಸರ್ ಇದೆ ಅಂತ ನಾನು ಭಾವಿಸ್ತೇನೆ.
ಹ್ಮ್
ದೇವ್ರ ಮಕ್ಕಳು ದೇವರೇ ಆಗಿರಬೇಕು, ಬೇರೆಯವ್ರಾಗೋದಕ್ಕೆ ಸಾಧ್ಯ ಇಲ್ಲ.
ಹ್ಮ್
ನೋಡಿ, ಎಲ್ಲ ಪ್ರಾಣಿ ಪಕ್ಷಿಗಳಿಗೂ ನಾಲಿಗೆ ಇದೆ ಮೇಡಮ್.
ಹ್ಮ್
ಸಿ ನಾಯಿ ಆಗ್ಬೋದು, ಅಥವಾ ಬೆಕ್ಕಾಗ್ಬೋದು, ಚಿರತೆ ಆಗ್ಬೋದು, ಆನೆ ಆಗ್ಬೋದು, ಸಿಂಹ ಆಗ್ಬೋದು, ಅಲ್ಲ ಎಲ್ಲ ಪ್ರಾಣಿಗಳಿಗೂ ಪಕ್ಷಿಗಳಿಗೂ ನಾಲಿಗೆ ಇದೆ. ಬಟ್ ಯಾವುದೇ ಪ್ರಾಣಿ ಪಕ್ಷಿಗಳ ನಾಲಿಗೆಯಿಂದ ಹರಿನೋ, ರಾಮನೋ, ಜೀಸಸ್ಸೋ, ಅಲ್ಲಾನೋ ಅಥವಾ ಮಹಾತ್ಮ ಗಾಂಧಿನೋ ಅಥವಾ ಏನಂತ ಮಾತಾಡ್ಲಿಕ್ಕೆ ಆಗೋದಿಲ್ಲ. ವಿಶ್ವ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದು ನಮಗೆ ಮಾತ್ರ ನೋಡಿ, ಮನುಷ್ಯರಿಗೆ ಮಾತ್ರ. ಬೇರೆ ಯಾವುದೇ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಈ ರೀತಿ ಅನ್ನೋದಕ್ಕೆ ಆಗೋದಿಲ್ಲ. ಹರಿ ಹೋಮ್ ಅನ್ನೋದಕ್ಕಾಗೋದಿಲ್ಲ, ವಿಶ್ವ ಅನ್ನೋದಕ್ಕಾಗಲ್ಲ, ಯೂನಿವರ್ಸ್ ಅನ್ನೋದಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಬೇಡ, ನಿಮ್ಮ ಹೆಸರು ಕರೆಯೋದಕ್ಕೂ ಆಗೋದಿಲ್ಲ, ನಮ್ಮ ಹೆಸರು ನಾವು ಕರ್ಕೊಳ್ಳೋದಕ್ಕೂ ಆಗೋದಿಲ್ಲ.
ಹ್ಮ್ ನಿಜ.
ಇಷ್ಟು ಒಂದು ಏನೋ ಅಷ್ಟೊಂದು ಸುಪೀರಿಯರಾಗಿ ಕ್ರಿಯೇಟ್ ಆಗಿರೋ ನಮ್ಮನ್ನು ನಾವ್ಯಾಕೆ ದೇವರು ಅಂದ್ಕೊಳ್ಬಾರ್ದು? ಸೊ ಇದು ಒಂದು.
ಹ್ಮ್
ಎರಡನೇ ತಾತ್ಪರ್ಯ ನೋಡಿ, ಯಾವಾಗ ನಾವೆಲ್ಲರೂ ದೇವರ ಸ್ವರೂಪ ಅಂತ ಗೊತ್ತಾಗುತ್ತೋ ನಾವು ಜಗಳ ಮಾಡಲ್ಲ, ಕೆಟ್ಟ ಮಾತಲ್ಲಿ ಬೈಯೋದಿಲ್ಲ, ದೂಷಣೆ ಮಾಡೋದಿಲ್ಲ, ಈಸಿಯಾಗಿ ಫರ್ಗಿವ್ ಮಾಡ್ತೀವಿ, ಕ್ಷಮಿಸ್ತೇವೆ, ಎಲ್ಲರನ್ನೂ ಪ್ರೀತಿಸ್ತೇವೆ, ಎಲ್ಲರಲ್ಲೂ ದೇವರಿದೆ ಅಂತ ಮನೋಭಾವನೆ ನಮಗೆ ಬರುತ್ತೆ. ಸೊ ಹಾಗಾಗಿ ವಿಶ್ವ ಶಾಂತಿ ಬರುವಂಥದ್ದು ನಾವೆಲ್ಲರೂ ಏನೋ ದೇವರ ಸ್ವರೂಪ ಅಂತ ನಂಬಿದಾಗ ಮಾತ್ರ, ಅಂದ್ಕೊಳ್ಳೋದು ಮತ್ತು ನಡ್ಕೊಳ್ಳೋದು. ಸೊ ಹಾಗಾಗಿ are you God? I mean seriously, you are God. Is she God? I mean madam ದೇವರ? ಖಂಡಿತವಾಗಿಯೂ. ನಾನು ದೇವರ? ಹೌದು, ನಾನು ದೇವರು. ಯಾರು ದೇವರಲ್ಲ ಇಲ್ಲಿ? ಸೊ ಹಾಗಾಗಿ ಈ ಮನೋಭಾವನೆ ನಮ್ಮ ಭಾರತ ಸಂಸ್ಕಾರದಲ್ಲಿ ಹೆಚ್ಚಿತ್ತು. ಹಾಗಾಗಿ ನಮಗೆ ದೇವರು ಎಷ್ಟು ಲಕ್ಷ ಕೋಟಿ ದೇವರುಗಳು ನಿಮ್ಗೆ ಗೊತ್ತಿದೆ. ನಮ್ಮಲ್ಲಿ ಒಂದು ದೇವರು ಎರಡು ದೇವರು ಅಲ್ಲ, ಎಲ್ ಎಲ್ಲ ದೇವರೇ ಅಂತಂದರೆ ಈ ಕ್ಯಾಮ್ರಾನೂ ದೇವರೇ, ಈ ಬುಕ್ಕು ದೇವರೇ, ನಾನು ದೇವರೇ, ಗ್ಲಾಸಲ್ಲಿರೋ ನೀರು ದೇವರೇ, ಮೇಡಮ್ಮು ದೇವರೇ, ಪ್ರತಿಯೊಂದು ದೈವಾಂಶವೇ.
ಮುಕ್ಕೋಟಿ ದೇವರು ಅಂತ ಹೇಳ್ತೀವಿ. ಹೌದು.
ಅವನಿಲ್ಲದೆ ಇರೋ ಜಾಗ ಇಲ್ಲ, ಅವನಿಗೆ ಗೊತ್ತಿಲ್ಲ ಎಲ್ಲಿ ಇರಬಾರ್ದು ಅಂತಂತೇಳಿ. ಸೊ ಹಾಗಾಗಿ we are all God man.
Okay, ಇನ್ನು ಮತ್ತೊಬ್ರೇನೋ ಪ್ರಶ್ನೆ ಕೇಳಿದ್ದಾರೆ ಗುರುಜಿ. ನೀವಿಷ್ಟೆಲ್ಲ ಹೇಳ್ತಿರಲ್ಲ ನಾನು ಗುರುಗಳು ಅಂತ, ಇಷ್ಟೆಲ್ಲ ಬೋಧನೆ ಕೊಡ್ತೀರಲ್ಲ, ಬಟ್ ನೀವು ಗುರುಗಳ ರೀತಿನೇ ಕಾಣಿಸಲ್ವಲ್ಲ ಅಂತ ಯಾರೋ ಕಮೆಂಟ್ ಹಾಕಿದ್ದಾರೆ.
That's very interesting. I mean, ಏನೆಲ್ಲ ಯೋಚನೆ ಮಾಡ್ತಾರೆ ನೋಡಿ ಮೇಡಮ್.
ಹೌದು.
ಸೊ ಇನ್ಫ್ಯಾಕ್ಟ್ ನಾನು ನಿಮ್ಮನ್ನು ಕೇಳ್ತಿದ್ದೀನಿ, ಯಾರು ದೇವ್ರು ನೋಡಿದ್ದೀರಾ?
ಹ್ಮ್
ಈಗ ಯಾರೋ ಒಂದು ಫೋಟೋ ತೋರಿಸ್ಬಿಟ್ಟು ಇದು ದೇವರು, ಇದು ಇವ್ರ ಹೆಸರು ಅಂತ ಹೇಳಿದ್ದಾರೆ, ಅದಕ್ಕೆ ನೀವು ನೋಡಿದ್ದೀರಾ.
ಹ್ಮ್
ನೀವು ನಿಜವಾಗ್ಲೂ ನೋಡಿದ್ದೀರಾ? ಇನ್ಫ್ಯಾಕ್ಟ್ ಯಾರಿಗಾದ್ರೂ ದೇವರು ಕಾಣಿಸಿದಾನ ಇಲ್ಲಿ ತನಕ? ಸೊ ನಮ್ಮ ಊಹೆ, ಸೊ I just imagine, ನಾನು ಇಮ್ಯಾಜಿನ್ ಮಾಡ್ಕೊಳ್ತೀನಿ ದೇವ್ರು ಹೀಗಿರ್ಬೋದು ಅಂತಂತೇಳಿ ನಾನು ಪೇಂಟ್ ಮಾಡ್ತೀನೋ ಅಥವಾ ಹೇಗೋ ನಾನು ಕಲ್ಪಿಸ್ಕೊಂಡು ಏನೋ ಒಂದು ಚಿತ್ರ ಮೂಡಿಸ್ತೀನೋ ಬಿಟ್ಟರೆ ಇಲ್ಲಿ ತನಕ ಯಾರಿಗೂ ದೇವರು ಕಾಣಿಸ್ಲಿಲ್ಲ. ಹಾಗಾದರೆ ದೇವರು ಹೇಗಿರಬೇಕು ನಿಮ್ಮ ಪ್ರಕಾರ? ಸೊ ನಮ್ಮ ಭೌತಿಕ ಪ್ರಪಂಚದಲ್ಲಿ ಈಗ ಡಾಕ್ಟ್ರು ಹೀಗೇ ಇರಬೇಕು ಅಂತಂತೇಳಿ ನಾವು ಸಿ ಸಾವಿರ ಜನ ಇರ್ತಾರೆ, ಡಾಕ್ಟ್ರ್ ಹೇಗೆ ಹೇಗೆ ಎಲ್ಲಿದ್ದಾರೆ ಅಂತ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ನಾವೇನು ಮಾಡ್ತೀವಿ, ಈ ಕೋಟು ಈ ಚತಸ್ಕೋಪು ಅಂತಂತೇಳಿ ಹಾಕ್ತೇವೆ.
ಹ್ಮ್
ಲಾಯರು, ಅಯ್ಯೋ ಲಾಯರ್ ಥರ ಕಾಣಿಸ್ಬೇಕಲ್ಲಪ್ಪ, ಯಾರು ಲಾಯರಲ್ಲಿ ಬ್ಲ್ಯಾಕ್ ಕೋಟ್ ಒಂದು ಹಾಕ್ತೀವಿ.
ಬ್ಲ್ಯಾಕ್ ಕೋಟ್. ಹ್ಮ್ ಹ್ಮ್
ಹಾಗೆ ಪ್ರತಿಯೊಬ್ಬರಿಗೂ ಒಂದೊಂದು ಯೂನಿಫಾರ್ಮ್ ಕೊಟ್ಟಿರೋ ಉದ್ದೇಶ ಗುಂಪಿನಲ್ಲಿ ಐಡೆಂಟಿಫೈ ಆಗೋದಕ್ಕೆ. ಆಮೇಲೆ ಅವ್ರಿಗೂ ಸ್ವಲ್ಪ ಸ್ಪೆಷಲ್ ಫೀಲ್ ಇರುತ್ತೆ, ಅಪ್ಪ ನಾನು ಇದಲ್ವಾ ಅಂತಂತೇಳಿ, ಡಿಫ್ರೆಂಟ್ ಅಲ್ಲ ಅಂತೇಳಿ.
ಹ್ಮ್ ಹ್ಮ್
ಅಷ್ಟು ಬಿಟ್ಟರೆ ದೇವರು ಅಂತ ಬಂದಾಗ ಈ ರೀತಿ ಆ ರೀತಿ ಇರಬೇಕು ಅಂತಂತಿಲ್ಲ, ಯಾಕಂದರೆ ಅವನು ಸ್ವರೂಪನೇ ಇಲ್ಲ ಅವನಿಗೆ.
ಹ್ಮ್
ಸೊ ಹಾಗಾಗಿ ಗುರುಗಳು ಅಂತಂತ ನಾವು ಜನಗಳ ಪ್ರತಿಬಿಂಬೆಗೆ ಇಲ್ಲಿ ತನಕ ಬಂದಿರೋದು ಈ ರೀತಿ ಇದ್ದರೆ, ತುಂಬ ಕೂದಲು ಬಿಟ್ಟಿದ್ರೇನೋ, ಅಥವಾ ದಾಡಿ ಬಿಟ್ಟಿದ್ರೇನೋ, ಅಥವಾ ಬಟ್ಟೆ ಇಲ್ದಿದ್ರೇನೋ,
ಹ್ಮ್ ಫುಲ್ ಹಣೆ ತುಂಬಾ ಕುಂಕುಮ ಹಚ್ಕೊಂಡು. ಹ್ಮ್ hmm
ಈ ರೀತಿ ಎಲ್ಲ ಇರುತ್ತೆ. So nothing wrong, I mean ಹಾಗೆ ನಮಗೆ ಡಿಪಿಕ್ಟ್ ಆಗಿರೋದು ಇಲ್ಲಿ ತನಕ ಪ್ರಪಂಚ ತೋರಿಸಿರೋದು ಹಾಗೆ. ಸೊ ಹಾಗಾಗಿ ಅದೇ ಸರಿ ಹಾಗೆ ಇರಬೇಕು ಅಂತಂತ ಏನೂ ಇಲ್ಲ.
ಹ್ಮ್
ಸೊ ಹಾಗಾಗಿ ಯಾವ ರೀತಿ ಬೇಕಾದರೂ ಇರ್ಬೋದು, ಹೇಗಿದ್ದೀವಿ ಅನ್ನೋದ್ರ ಮೇಲೆ ನಾವು ಅವರು ಅಂತಂತಲ್ಲ.
ಹ್ಮ್
ಸೊ ಹಾಗಾಗಿ ಯಾರೋ ಒಬ್ಬರು ಸಪೋಸ್ ನಾನೇ ಈಗ ಸ್ಟೆಥೋಸ್ಕೋಪ್ ಹಾಕ್ಕೊಂಡು ಬರ್ತೀನಮ್ಮ, ನಾನೇ ಡಾಕ್ಟ್ರು ಕೋಟ್ ಹಾಕ್ಕೊಳ್ತೀನಿ, ನಾನು ಡಾಕ್ಟ್ರಾ?
ಹ್ಮ್ ಹ್ಮ್
ಸಿ ನಿಜವಾಗ್ಲೂ ನಾನು ಡಾಕ್ಟ್ರ್ ಆಗಿದ್ದರೆ ಮಾತ್ರ ಕೋಟ್ ಹಾಕಿರಲಿ ಹಾಕದೇ ಇರಲಿ, ನಾನು ಡಾಕ್ಟ್ರ್ ಡಾಕ್ಟ್ರೇ.
ಅಲ್ಲ. ಹ್ಮ್ ಹೌದು,
ಸೊ ತುಂಬ ಜನ ಫೇಕ್ ಅವರು ತುಂಬ ಜನ ಇದ್ದಾರೆ.
ನಿಜ.
ಸೊ ಹಾಗಾಗಿ ಈ ಪ್ರಪಂಚಕ್ಕೆ ಗೊತ್ತಾಗಬೇಕು, ಪ್ರತಿಯೊಬ್ಬರಲ್ಲೂ ಆ ಗುರುವಿನ ಅಂಶ ಇದೆ, ನಿಮ್ಮಲ್ಲೂ ನನ್ನಲ್ಲೂ ಎಲ್ಲರಲ್ಲೂ.
ಹ್ಮ್ ಇನ್ನು ಮತ್ತೊಬ್ರು ಇನ್ನೊಂದು ಕ್ವಶನ್ ಕೇಳಿದ್ದಾರೆ ಗುರುಜಿ, ನೀವು ಇಷ್ಟೆಲ್ಲ ಮಾತನಾಡ್ತಾ ಇರೋದು ನೋಡಿದ್ರೆ ನೀವ್ ಯಾಕೋ ಸುಳ್ಳು ಹೇಳ್ತೀರಾ ಅಂತ ಕಾಣಿಸುತ್ತೆ ಅಂತ ಒಬ್ರು ಕಮೆಂಟ್ ಮಾಡಿದ್ದಾರೆ.
Yes madam. ಹ್ಞೂ I mean that's I mean fair enough, nothing wrong.
hmm Hmm
See, ಎಲ್ಲರನ್ನೂ ಪ್ರಶ್ನೆ ಮಾಡಬೇಕು. ಇದು ಕಲಿಯುಗ ಅಂತ ನಾನು ಇದಕ್ಕೂ ಮುಂಚೆ ತುಂಬ ಸಲ ಹೇಳಿದ್ದೇನೆ.
ಹ್ಮ್
ಜಸ್ಟ್ because ಯಾರೋ ಅಲಂಕಾರಿಕವಾಗಿ ಅದ್ಭುತವಾಗಿ ಸುಂದರವಾಗಿ ಯಾವುದೋ ಕೊಟೇಶನ್ಸ್ ಹೇಳ್ತೀವಿ, ಅಥವಾ ಭಗವದ್ಗೀತೆನೇ ಕೋಟ್ ಮಾಡ್ತೀವಿ, ಬೈಬಲ್ನ ಕೋಟ್ ಮಾಡ್ತೀವಿ, ಕುರಾನ್ನ ಹೇಳ್ತೇವೆ, ಅಥವಾ ಏನೋ ಯಾವುದೇ ಧರ್ಮಗ್ರಂಥ ಆಗ್ಬೋದು, ಅಥವಾ ಸಂವಿಧಾನನೇ ಆಗ್ಬೋದು, ಬಸವಣ್ಣನ ವಚನಗಳೇ ಆಗ್ಬೋದು, ಸರ್ವಜ್ಞನ ವಚನಗಳೇ ಆಗ್ಬೋದು, ಅಲ್ಲಮರ ವಚನಗಳಾಗ್ಬೋದು. ಜಸ್ಟ್ because ಇದೆಲ್ಲ ಓದಿ ತಿಳ್ಕೊಂಡಿದ್ದೀವಿ ಹೇಳ್ತೀವಿ ಅನ್ನೋ ಕಾರಣಕ್ಕೆ ನಾವು ಸರಿ ಅಂತಂತೇನೂ ಇಲ್ಲ. ಸೊ ಹಾಗಾಗಿ ಏನೋ every time I keep telling, ನೀವು ಟೆಸ್ಟ್ ಮಾಡಬೇಕು.
ಹ್ಮ್
ಈಗ ನಾವೆಲ್ಲ ಏನೆಲ್ಲ ಇಲ್ಲಿ ಹೇಳ್ತೇವೋ, ವಿಶ್ವ ಕ್ರಿಯೆಗಳು, ತಂತ್ರಗಳು, ಮಂತ್ರಗಳು ಅಂತ ಹೇಳ್ತೇವೋ, ದಯವಿಟ್ಟು ಟೆಸ್ಟ್ ಮಾಡಿ. ನೀವು ಟೆಸ್ಟ್ ಮಾಡಿ ರಿಸಲ್ಟ್ ಬಂದರೆ ಮಾತ್ರ ನೀವು ಸರಿನೋ ತಪ್ಪು ಅಂತ ನಿಮಗೆ ಗೊತ್ತಿರುತ್ತೆ. ಸೊ ಹಾಗಾಗಿ on the face of it, don't just believe anybody. Particularly it could be me, it could be anyone for that matter. ನನ್ನೂ ಸಹ ನಂಬಾರ್ದು. ಸೊ ಏನಿದೆಯೋ ಈ ಅಂಶಗಳನ್ನ, ವಿಶ್ವ ಒಂದು ಮಂತ್ರಗಳನ್ನ, ಅಫರ್ಮೇಷನ್ನ, ಟೆಕ್ನಿಕ್ಸ್ನ ನಂಬೋದೇ ಹೊರತು ವ್ಯಕ್ತಿನಲ್ಲ. ಸೊ ಹಾಗಾಗಿ ವಿದ್ಯೆ ತೆಗೆದುಕೊಳ್ಳಿ, ವ್ಯಕ್ತಿಗಳ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸ್ತೇನೆ. ಯಾರೋ ಕೇಳಿರೋರು ಅಥವಾ ಹೇಳಿರೋರು ತುಂಬ ಚೆನ್ನಾಗಿ ಹೇಳಿದ್ದೀರಾ, ಸುಳ್ಳೇ ಅಂತಲೇ ಅಂದ್ಕೊಳ್ಳಿ, ಟೆಸ್ಟ್ ಮಾಡಿ, ಸರಿ ಅನಿಸಿದ್ರೆ ಫಾಲೋ ಮಾಡಿ.
ಹ್ಮ್ ಓಕೆ ಗುರುಜಿ, ಇನ್ನು ಮತ್ತೊಬ್ರು ಒಂದು ಕ್ವಶನ್ ಕೇಳಿದ್ದಾರೆ, ಇದು ಬಹಳ ಚೆನ್ನಾಗಿದೆ. ಆ ನೀವು ಶ್ರೀಮಂತರು ಶ್ರೀಮಂತರು ಅಂತ ಹೇಳ್ತಿರ್ತೀರಲ್ಲ ಗುರುಜಿ, ನೀವು ಯಾಕೆ ಬಡವರಿಗೆ ಸಹಾಯ ಮಾಡಬಾರ್ದು, ಹಾಗೆ ಫ್ರೀಯಾಗಿ ಯಾಕೆ ನೀವು ಕ್ಲಾಸಸ್ ತೆಗೆದುಕೊಳ್ಬಾರ್ದು ಅಂತ ಕ್ವಶನ್ ಮಾಡಿದ್ದಾರೆ.
ವೆಲ್, ಎಲ್ಲಿ ಮೇಡಮ್ ಈ ರೀತಿ ಕ್ವೆಶನ್ಸ್ ಹೇಗೆ ಪಿಕ್ ಮಾಡಿದ್ರಿ ನೀವು? <laughs> ತುಂಬ ಚೆನ್ನಾಗಿ ತೆಗೆದುಕೊಂಡಿದ್ದೀರಿ.
ಇನ್ನು ತುಂಬಾ ಇದೆ, ನಮ್ಗೆ ಅರ್ಧ ಗಂಟೆಯಲ್ಲಿ ಸಾಕಾಗೋದಿಲ್ಲ ಎಲ್ಲ ಕೇಳೋದಕ್ಕೆ.
<laughs> Okay madam. So anyway, see, ನಾನು ಇದಕ್ಕೆ ತುಂಬ ಸಲ ಆನ್ಸರ್ ಮಾಡಿದ್ದೇನೆ. ನಮ್ಮ YouTube channel money is happiness ಅಂತಿದೆ, ಅದರಲ್ಲಿ ಈ ರೀತಿ ಕ್ವೆಶನ್ಸ್ ನಾವು ಮಾಡಿದ್ದೇವೆ, ಈ ಥರ ಎಪಿಸೋಡ್ಸು.
ಹ್ಮ್ ಹ್ಮ್
ಸೊ ಒಂದು ಅರ್ಥ ಮಾಡ್ಕೊಳ್ಬೇಕು, ನಾವ್ಯಾಕೆ ಮೂಲತಃ ಬಡವರಾಗಿ ಹುಟ್ಟಿದ್ದೀವಿ ಅಥವಾ ಶ್ರೀಮಂತರಾಗಿ ಹುಟ್ಟಿದ್ದೀವಿ? ಹುಟ್ಟೋದಕ್ಕೆ ಕಾರಣ ಇದೆ. ನಮ್ಮ ಪೂರ್ವಜನ್ಮದ ಪುಣ್ಯಗಳಾಗ್ಬೋದು, ಕರ್ಮಗಳಾಗ್ಬೋದು, ಅಥವಾ ಈ ಜನ್ಮದ ಪುಣ್ಯ ಕರ್ಮಗಳ ಫಲವಾಗಿ ನಮ್ಮ ಇವತ್ತಿನ ಪರಿಸ್ಥಿತಿ ರೂಪುಗೊಂಡಿರುತ್ತೆ. ಸೊ ಅದಕ್ಕೆ ನಾನು ಅಥವಾ ಇನ್ನೊಬ್ಬರು ಕಾರಣ ಅಲ್ಲ. ನನ್ನ ಲೈಫಿಗೆ ನಾನೇ ಕಾರಣ, ನಿಮ್ಮ ಒಂದು ಲೈಫಿಗೆ ನೀವೇ ಕಾರಣ. ಸೊ ಹಾಗಾಗಿ ನೀವು ಮಾಡಿರೋ ಕರ್ಮವನ್ನು ನೀವೇ ತೀರಿಸ್ಬೇಕು, ನೀವು ಮಾಡಿರೋ ಪುಣ್ಯವನ್ನು ನೀವೇ ಅನುಭವಿಸ್ಬೇಕು, ಇನ್ನೊಬ್ರು ಯಾರೂ ಅನುಭವಿಸೋದಕ್ಕಾಗೋದಿಲ್ಲ. ಸೊ ಯಾರೂ ನನ್ನ ಪ್ರಕಾರ ಸಹಾಯ ಅಪೇಕ್ಷೆ ಮಾಡೋದು ಸರಿ ಇಲ್ಲ. ಇನ್ಫ್ಯಾಕ್ಟ್ ನಾನು ಅಪೇಕ್ಷೆ ಮಾಡೋದೇ ಇಲ್ಲ. Because ನನ್ನ ನನಗೆ ಗೊತ್ತಿದೆ ನನ್ನ ಜೊತೆ ಭಗವಂತ ಇದ್ದಾನೆ, ನನಗೆ ಗೊತ್ತು ನಾ ನಾನು ಇವತ್ತು ಇರೋದಕ್ಕೆ ನಾನೇ ಕಾರಣ ಅಂತಂತೇಳಿ. So this is point number one. ಎರಡನೇದು, ನಿಮಗೆ ಗೊತ್ತಿಲ್ಲ, ಕೊಡೋ ಕೈಗಿಂತ ಈ ಪಡ್ಕೊಳ್ಳೋ ಕೈಗೆ ತುಂಬ ನೋವಿರುತ್ತೆ. ಸಿ, ಅಷ್ಟು ಈಸಿ ಅಲ್ಲ.
ಹ್ಮ್
See, just because you go like this and beg, ಯಾರನ್ನೋ ಕೇಳೋದಿರುತ್ತಲ್ವ, ಈ ರೀತಿ ಪರಿಸ್ಥಿತಿ ಜಗತ್ತಿಗೆ ಬರಬಾರ್ದು ಅನ್ನೋ ನನ್ನೊಂದು ಆಸೆ ಮೇಡಮ್.
ನಿಜ, ಹೌದು.
ಯಾರು ಕೇಳೋ ಹಾಗೆ ಇರಬಾರ್ದು, ಅವ್ರ ಹತ್ರ ಎಲ್ಲ ಇರಬೇಕು.
ಹ್ಮ್ ಹ್ಮ್
ಸೊ ಹಾಗಾಗಿ ಒಂದು ವೇಳೆ ಕೇಳೋದೇ ಆದರೆ ಅದು ಭಗವಂತನ ಕೇಳಿದ್ರೆ ಪರವಾಗಿಲ್ಲ, ಬಟ್ ಜನಗಳನ್ನ ಕೇಳಿದಾಗ ಅದು ಭೂಲೋಕದಲ್ಲಿ ಯಾರೂ ಮರ್ಯಾದೆ ಕೊಡೋದಿಲ್ಲ.
ಹ್ಮ್
ಸೊ ದಯವಿಟ್ಟು ನಾವೇ ಮಾಡ್ಕೋಬೇಕು. I mean, ಯಾಕೆ ಸಾಧ್ಯ ಇಲ್ಲ ಎಲ್ಲರೂ ಶ್ರೀಮಂತರಾಗೋದಕ್ಕೆ? So this is one. And second, ಯಾವುದೆಲ್ಲ ಫ್ರೀ ಸಿಕ್ಕಿದೆ ಇಲ್ಲಿ ತನಕ ನಾವು ಯೋಚನೆ ಮಾಡಬೇಕು. ನಮ್ಮ ಲೈಫಲ್ಲಿ ತುಂಬ ಫ್ರೀ ಸಿಕ್ಕಿದೆ ನಮಗೆ. ಈಗ ನೋಡಿ, ಲೈಫೇ ಫ್ರೀ.
ಎಷ್ಟು ಸಮಯ ಇದೆ ನಮಗೆ? ಇಪ್ಪತ್ನಾಲ್ಕು ಗಂಟೆ ಅಲ್ವಾ ಒಂದು ದಿನದಲ್ಲಿ? ಎಷ್ಟು ವರ್ಷ ಬದುಕಿದ್ದೀವಿ ನೋಡಿ. ಏನು ದೇವರು ಇಲ್ಲಿ ತನಕ ಬಿಟ್ಟಿರೋದೇ ಹೆಚ್ಚಲ್ವ ನಮ್ಮನ್ನು. ಈ ಯೂನಿವರ್ಸು, ವಿಶ್ವ ತುಂಬ ಕೈಂಡು, ತುಂಬ ಪ್ರೀತಿ ಅವ್ರಿಗೆ. ನಾವು ಎಷ್ಟೇ ತಪ್ಪು ಮಾಡಿದ್ರು ಇನ್ನೂ ಸಹಿಸ್ಕೊಂಡು ಇಲ್ಲೇ ಬಿಟ್ಟಿದ್ದಾನೆ ನೋಡಿ ಬದುಕೋದಕ್ಕೆ. ಸೊ ಇಷ್ಟು ಟೈಮ್ನ ಎಷ್ಟು ಟೈಮ್ ನಾವೆಲ್ಲ ವ್ಯರ್ಥ ಮಾಡಿರಲ್ಲ. I mean quite frankly I ask you, ತುಂಬ ಟೈಮ್ ಕೊಟ್ಟಿದ್ದಾನೆ ಈ ಭಗವಂತ. ನಾವು ನಿಜವಾಗ್ಲೂ ಆ ಎಲ್ಲ ಫ್ರೀ ಟೈಮ್ನ ಸದ್ಬಳಕೆ ಮಾಡಿದ್ದೀವ? ಒಂದು ವೇಳೆ ಸದ್ಬಳಕೆ ಮಾಡಿದ್ದಿದ್ರೆ ನಾವು ಯಾಕೆ ಬಡವರಾಗಿರ್ತಿದ್ವು? So in fact just imagine, ಈ ಬಾಡಿ ಅನ್ನೋದು ಫ್ರೀಯಾಗಿ ಕೊಟ್ಟಿದ್ದಾನೆ, ನೀವು ಯಾರೋ ಪೇ ಮಾಡಲಿಲ್ವಲ್ಲ.
ನಿಜ. ಹ್ಮ್
See, you go for a normal transplant, ಯಾವುದೋ ಒಂದು ಟ್ರಾನ್ಸ್ಪ್ಲಾಂಟೇಷನ್ ಮಾಡಿದರೆ ಇಷ್ಟು ದುಡ್ಡು ಅಂತ ಹೇಳ್ತಾರೆ, ಲಕ್ಷ ಕೋಟಿಗಳಲ್ವಾ.
ಲಕ್ಷ ಲಕ್ಷ ಆಗುತ್ತೆ. ಹ್ಮ್
ಸಿ, ನಮಗೆ ಆಲ್ರೆಡಿ ಇದು ಬಾಡಿ ಕೊಟ್ಟಿದ್ದಾನೆ. ಎಷ್ಟು ಜನ ಪ್ರತಿದಿನ ಬೆಳಗ್ಗೆ ಎಕ್ಸಸೈಸ್ ಮಾಡ್ತೀವಿ? ಸೊ ಯಾವುದೆಲ್ಲ ಫ್ರೀ ಬಂದಿದೆಯೋ ನಮಗೆ ಅದಕ್ಕೆ ವ್ಯಾಲ್ಯೂ ಕೊಡೋದಕ್ಕೆ ಗೊತ್ತಿರಲ್ಲ. ಇನ್ಫ್ಯಾಕ್ಟ್ ಬಸ್ಸಸ್ ಫ್ರೀ ಆಗ್ಬೋದು, ಅಥವಾ ಗೌರ್ಮೆಂಟಿಂದ ಏನೆಲ್ಲ ಸವಲತ್ತುಗಳು ಫ್ರೀಯಾಗಿ ಬರೋದಿರ್ಬೋದು.
ಹ್ಮ್
ಈ ಫ್ರೀ ಕೊಟ್ಟಿರೋದಕ್ಕೆ ಮನುಷ್ಯನಿಗೆ ಬೆಲೆ ಕಟ್ಟೋದಕ್ಕೆ ಕೊಡೋದಕ್ಕೆ ಎರಡೂ ಗೊತ್ತಿಲ್ಲ ಮೇಡಮ್.
ನಿಜ, ಟ್ರೂ.
ಸೊ ಯಾರೇ ಕೊಡಲಿ, ಅಥವಾ ನಾನು ಕೊಡಲಿ ಅಥವಾ ಯಾರೇ ಕೊಡಲಿ, ಅವನಿಗೆ ಬೆಲೆ ಇರೋದಿಲ್ಲ. ಸೊ ಹಾಗಾಗಿ ಬೆಲೆ ಇರಬೇಕು ಅಂತಂದರೆ ಅದಕ್ಕೆ ಬೆಲೆ ಕೊಟ್ಟಿರಬೇಕು, ಅವಾಗ ಮಾತ್ರ ಅವನಿಗೆ ವ್ಯಾಲ್ಯೂ ಕೊಡೋದಕ್ಕೆ ಗೊತ್ತಿರುತ್ತೆ.
ಹ್ಮ್ ಹ್ಮ್
I mean every time I quote this. Suppose ನಮ್ಮ ಹತ್ರ ಎರಡು ಮೊಬೈಲ್ ಇದೆ, ಒಂದು ನೋಕಿಯಾ ಫೋನು, ಇನ್ನೊಂದು ಐಫೋನು. ಸೊ ಯಾವ ಫೋನ್ನ ತುಂಬ ಜಾಗ್ರತೆಯಾಗಿ ಹುಷಾರಾಗಿ ಇಟ್ಕೊಳ್ತೀವಿ? So iPhone, keypad phone ಎಲ್ಲ ಬಿದ್ದಿದ್ರೂ ಪರವಾಗಿಲ್ಲ, ಯಾಕಂದರೆ ಅದಕ್ಕೆ ಬೆಲೆ ಕೊಟ್ಟಿಲ್ವಲ್ಲ ನಾವು.
iPhone. <laughs> ಹೌದು. ಹ್ಮ್ ಹ್ಮ್
ಸೊ ಹಾಗಾಗಿ ನಮ್ಮ ಕ್ಲಾಸು ಅಷ್ಟೇ, ಪರ್ಸ್ನಲ್ ಮೀಟಿಂಗ್ ಅಷ್ಟೇ, ಅಥವಾ ನಮ್ಮ ವರ್ಕ್ಶಾಪ್ಸು ಪ್ರತಿ ತಿಂಗಳು ಮಾಡ್ತೇವೆ, ಅದೆಲ್ಲದಕ್ಕೂ ಬೆಲೆ ಇದೆ. ನನಗೆ ಫ್ರೀ ಕೊಡೋದಕ್ಕೆ ನಿಜವಾಗ್ಲೂ ಇಷ್ಟ ಇಲ್ಲ, ನಾನು ಯಾವತ್ತೂ ಕೊಡೋದೂ ಇಲ್ಲ. ಅದು ಯಾರಿಗೆ ಕೊಡಬೇಕು ಅಂತ ನನಗೆ ಗೊತ್ತಿದೆ, ಅಂಥ ಯೋಗ್ಯರಿಗೆ ನಾನು ಖಂಡಿತವಾಗ್ಲೂ ಕೊಟ್ಟಿದ್ದೇನೆ.
ಹ್ಮ್
ಸೊ ನನಗೆ ಗೊತ್ತು ಯಾರಿಗೆ ಕೊಡಬೇಕು ಅಂತಂತೇಳಿ, ಎಷ್ಟು ಕೊಡಬೇಕು ಅಂತಲೂ ವಿಶ್ವ ನಿಯಮ ಇದೆ, ಯೂನಿವರ್ಸ್ ಫಾರ್ಮುಲಾ ಇದೆ. ಆ ಫಾರ್ಮುಲಾ ಪ್ರಕಾರನೇ ಕೊಡಬೇಕು, ಆ ಪ್ರಕಾರ ನಾನು ಕೊಡ್ತಿದ್ದೇನೆ. I don't think everybody deserves it and not required either.
hmm ಹ್ಮ್ ಓಕೆ ಗುರುಜಿ, ಇನ್ನೊಬ್ರು ಮತ್ತೊಂದು ಕ್ವಶನ್ನು, ಇದು ಕೂಡ ಬಹಳ ವಿಶೇಷವಾಗಿದೆ.
ಅವರೇ ಪಡ್ಕೋಬೇಕು.
ಸೊ ನೀವು ಪ್ರತಿ ಸಲ ಮಾತನಾಡಬೇಕಾದ್ರೆ ಹೇಳ್ತೀರಾ, ನೀವೇ ಒಂದು ಓನ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿ, ಬೇರೆಯವ್ರ ಕೆಳಗಡೆ ಕೆಲಸ ಮಾಡಬೇಡಿ, ಈ nine to four nine to five job ಬೇಡ, ನೀವೇ ಸಣ್ಣದಾದ್ರೂ ಪರವಾಗಿಲ್ಲ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಇರ್ತೀರಾ. ಹಾಗಿದ್ರೆ ಗುರೂಜಿಯವರು ಏನೆಲ್ಲ ಬಿಸ್ನೆಸ್ಗಳನ್ನ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮ ವೀಕ್ಷಕರ comment.
That's wonderful. I mean ತುಂಬ ಜನಕ್ಕೆ ಇದು ಕಾತರ ಇರುತ್ತೆ.
ನಿಜ.
ಇನ್ಫ್ಯಾಕ್ಟ್ ನಾನು ನೋಡಿದ್ದೇನೆ, ಏನೋ ನೀವೇನು ಮಾಡ್ತಿದ್ದೀರಾ ಅಂತಂತೇಳಿ ಇನ್ಕ್ವಿಸಿಟಿವ್ನೆಸ್ ಇರುತ್ತೆ.
ಹ್ಮ್ ಹ್ಮ್
Yes, I have a fuel station, ನಂದು ಪೆಟ್ರೋಲ್ ಬಂಕ್ ಒಂದಿದೆ.
ಹ್ಮ್
ಸೊ ಆಮೇಲೆ ಫುಡ್ ಇಂಡಸ್ಟ್ರಿ ಇದೆ, ಹೋಟೆಲ್ ಇಂಡಸ್ಟ್ರಿ ಇದೆ, ಲಾಂಡ್ರಿ ಇದೆ.
ಓಕೆ.
ಆಯಿತಾ? ಅದಾದಮೇಲೆ see in fact coaching and training ಅನ್ನುವಂಥದ್ದು ಒಂದು ಬಿಸ್ನೆಸ್ಸು.
ಹೌದು
ಸೊ ನಾನು ನನ್ನ ನನಗೆ ಗೊತ್ತಿರೋ ಜ್ಞಾನನ ಹಂಚ್ಕೊಳ್ತಿದ್ದೀನಿ ಅಷ್ಟೇ. ಸೊ ಸಿ ಭೌತಿಕವಾಗಿ ಭೌತಿಕ ಪ್ರಪಂಚದಲ್ಲಿ ನಾವು ಬದುಕೋದಕ್ಕೆ ಏನೆಲ್ಲ ನ್ಯಾಯವಾಗಿ ಒಳ್ಳೆಯ ರೀತಿಯಲ್ಲಿ ಮಾಡೋದಕ್ಕಾಗುತ್ತೋ ನಾವು ಖಂಡಿತವಾಗಿಯೂ ಎಲ್ಲರೂ ಮಾಡಬೇಕು. ಅನ್ಯಾಯವಾಗಿ ಮಾಡಬಾರ್ದು, ನ್ಯಾಯವಾಗಿ. ಸೊ ಪ್ರತಿಯೊಬ್ಬರಲ್ಲೂ ಭಗವಂತ, ಯೂನಿವರ್ಸ್, ವಿಶ್ವ ಇದೆ ಅಂತ ನಾನು ಹೇಳ್ತಿರ್ತೇನೆ. ಎಲ್ಲರಿಗೂ ಇದು ಸಾಧ್ಯ. ನೀವು ನೋಡಿ, ಈ ರಾಜಸ್ಥಾನ, ಈ ಗುಜರಾತು, ಕೆಲವರು ಹಲವಾರು ರಾಜ್ಯಗಳಿಂದ ಬಂದು ನಮ್ಮ ಒಂದು ರಾಜ್ಯದಲ್ಲಿ, ನಮ್ಮ ಒಂದು ನಗರಗಳಲ್ಲಿ ವ್ಯಾಪಾರ ಮಾಡ್ತಿರ್ತಾರೆ. ಅದು ಹೇಗಾಯಿತು, ಹೇಗೆ ಸಾಧ್ಯವಾಯಿತು ಅವ್ರಿಗೆ?
ಹೌದು
ಅವ್ರಿಗೆ ಗೊತ್ತಿಲ್ವಾ ಅವರೂರಲ್ಲೇ ಇರ್ಬೋದಿತ್ತು ಅಂತಂತೇಳಿ? ಯಾಕೆ ಇಲ್ಲಿ ಬರ್ತಾರೆ? See, business has a huge scope. ನಾವು ನಿಜವಾಗ್ಲೂ ಒಂದು ದೊಡ್ಡ ಫಾರ್ಚೂನು, ಒಂದು ದೊಡ್ಡ ದೊಡ್ಡ ಕನಸಿನ ಲೈಫನ್ನು ಲೀಡ್ ಮಾಡಬೇಕು ಅಂತಂದರೆ ನಾವು ವ್ಯಾಪಾರ ಮಾಡಿದಾಗ ಮಾತ್ರ ಸಾಧ್ಯ. ಯಾಕಂದರೆ ನಮ್ಮ ಇನ್ಕಮ್ಗೆ ಒಂದು ಗೋಡೆ ಇರೋದಿಲ್ಲ. ಸಿ, ಸ್ಯಾಲರಿ ಅಂತಂದರೆ ಒಂದು ಗೋಡೆ, ಒಂದು ಫಿಕ್ಸ್ ಅಷ್ಟೇ, ಒಂದು ತಿಂಗಳಿಗೆ ಇಷ್ಟು ಅಥವಾ ಒಂದು ವರ್ಷಕ್ಕೆ ಇಷ್ಟೇ ಅಂತ ಗೊತ್ತಿರುತ್ತೆ ನಿಮಗೆ. ದೊಡ್ಡ ಕನಸುಗಳನ್ನ ಕಾಣೋದಕ್ಕಾಗೋದಿಲ್ಲ. ಅದೇ ಬಿಸ್ನೆಸ್ ಅಂತ ಬಂದಾಗ ನಿಮ್ಮ ಇಷ್ಟ, ಒಂದು ತಿಂಗಳಿಗೆ ಒಂದು ಲಕ್ಷ ಮಾಡಬೇಕಂತಿದೆಯೋ, ಹತ್ತು ಲಕ್ಷ ಮಾಡಬೇಕಂತಿದೆಯೋ, ಒಂದು ಕೋಟಿ ಮಾಡಬೇಕಂತಿದೆಯೋ ನಿಮ್ಮ ಇಷ್ಟ. ನಿಜವಾಗಿಯೂ ಶ್ರೀಮಂತರಾಗಬೇಕು ಅಂತಂದರೆ ನನ್ನ ಪ್ರಕಾರ ವ್ಯಾಪಾರನೇ ಮಾಡಬೇಕು. ಇದು ಒಂದು. ಎರಡನೇದು, ಶ್ರೀಮಂತಿಕೆ ಅಂತಂದರೆ ಏನು? ಬರೀ ದುಡ್ಡೇನಾ?
ಹ್ಮ್
ದುಡ್ಡನ್ನು ಅನುಭವಿಸೋದಕ್ಕೆ ಬೇಕಾಗಿರೋ ಟೈಮು, ನಾವು ಯಾವಾಗ ಇನ್ನೊಬ್ಬರ ಕೈ ಕೆಳಗಡೆ ಇನ್ನೊಂದು ಕಂಪ್ನಿಯಲ್ಲಿ ಎಲ್ಲೋ ಕೆಲಸ ಮಾಡಿದ್ದೀವಾದರೆ ಮಾಡ್ತಿದ್ದೀವಾದರೆ ನಮ್ಮ ಟೈಮನ್ನು ಅವರಿಗೆ ಬಾಡಿಗೆ ಕೊಟ್ಟಿರ್ತೀವಿ. We are renting our time. What is what cannot be bought? ಯಾವತ್ತೂ ನಾವು ಅದನ್ನು ಕೊಂಡ್ಕೊಳ್ಳೋಕೆ ಆಗದೇ ಇರೋ ಅಂಶ ಅನ್ನೋದು ಟೈಮು. ಆ ಟೈಮು ನನ್ನ ಜೀವನ, ಇದು ನನ್ನ ಟೈಮು, ನಾನ್ಯಾಕಪ್ಪ ಇನ್ನೊಬ್ರಿಗೆ ಕೊಡಲಿ? ಸೊ ನಿಜವಾದ ಶ್ರೀಮಂತಿಕೆ ಅಂತಂದರೆ ಟೈಮ್ ಫ್ರೀಡಮ್ ಇರೋದು, ಈ ಸಮಯದ ಒಂದು ಸ್ವಾತಂತ್ರ್ಯ ಇರುವಂಥದ್ದು. ಸೊ ಹಣದ ಸ್ವಾತಂತ್ರ್ಯ ಮತ್ತು ಸಮಯದ ಸ್ವಾತಂತ್ರ್ಯ, ಇವೆರಡೂ ಸ್ವಾತಂತ್ರ್ಯಗಳು ಸಿಗುವಂಥದ್ದು ನೀವು ವ್ಯಾಪಾರ ಮಾಡಿದಾಗ. ಸೊ ಕೆಲವರು ವ್ಯಾಪಾರ ಅಂದರೆ ಕನ್ಫ್ಯೂಸ್ ಆಗಿಬಿಡ್ತಾರೆ, ನಾವೇ ಕುತ್ಕೊಂಡು ಮಾಡೋದು ವ್ಯಾಪಾರ ಅಲ್ಲ, ಇನ್ನೊಬ್ಬರನ್ನ ಕುಳಿಸಿ ಇನ್ನೊಬ್ಬರ ಕೈಲಿ ಕೆಲಸ ತೆಗೆದುಕೊಂಡು ನೀವು ಆರಾಮಾಗಿರೋದು ವ್ಯಾಪಾರ. ಸೊ ಆ ರೀತಿ ವ್ಯಾಪಾರಗಳನ್ನ ಕಟ್ಕೊಳ್ಬೇಕು. ಅದೇ ನಾನು ನೂರು ಕೋಟಿ ವರ್ಕ್ಶಾಪಲ್ಲಿ ಇದ್ರ ಬಗ್ಗೆನೇ ಹೆಚ್ಚು ನಾನು ಡಿಸ್ಕಸ್ ಮಾಡಿ ಹೇಳ್ಕೊಡುವಂಥದ್ದು. ನಾನು ವ್ಯಾಪಾರ ಮಾಡ್ತಿದ್ದೀನಿ, ಸೊ ನನಗೆ ಗೊತ್ತಿದೆ, ಸೊ ಅದನ್ನು ಹಂಚ್ಕೊಳ್ತೀನಿ ಅಷ್ಟೇ. ಸೊ ಎಲ್ಲರೂ ವ್ಯಾಪಾರ ಮಾಡಬೇಕು, ಎಲ್ಲರೂ ಶ್ರೀಮಂತರಾಗಬೇಕು, ಗೊತ್ತಿರಲಿ.
ಓಕೆ ಓಕೆ ಇನ್ನು ಮತ್ತೊಂದು ಪ್ರಶ್ನೆ ಗುರುಜಿ, ನೀವಿಷ್ಟೆಲ್ಲ ಹೇಳ್ತೀರಲ್ಲ, ನೀವು ಹೇಳುವಂತಹ ವಿಶ್ವತಂತ್ರ ಮಂತ್ರ ಟೆಕ್ನಿಕ್ಸ್ ಅಂತ ಏನ್ ಹೇಳ್ತೀರಿ, ಹಾಗೆ ಹಣ ಗಳಿಸೋದಕ್ಕೆ ಏನೇನ್ ಮಾಡ್ಬೇಕಂತ ಹೇಳ್ತಿರ್ತೀರಲ್ಲ, ಸೊ ನೀವು ಹೇಳಿದ್ದೆಲ್ಲ ಮಾಡಿದ್ರೆ ಹಣ ಬರುತ್ತಾ, ನಮ್ ಲೈಫ್ ಇಂಪ್ರೂವ್ ಆಗುತ್ತಾ ಅಂತ ಒಬ್ಬರು ಕಮೆಂಟ್ ಹಾಕಿದ್ದಾರೆ.
Well, absolutely, I mean why not?
ಹ್ಮ್ ಹ್ಮ್
ಯಾಕೆ ಆಗೋದಿಲ್ಲ? ಈಗ ಸಪೋಸ್ ನಾನು ಹೇಳ್ತೀನಿ ನಿಮಗೆ, ಡೋಲೋ ಸಿಕ್ಸ್ ಫಿಫ್ಟಿ ತೆಗೆದುಕೊಳ್ಳಿ, ನಿಮ್ಗೆ ಹುಷಾರಿಲ್ಲ ಅಂತೇಳಿ. ಹೇಗೆ ಹುಷಾರು ಕಡಿಮೆ ಆಗೋದಿಲ್ಲ ನನಗೆ ಹೇಳಿ?
ಹ್ಮ್
ಸಿ, ನಿಮ್ಮ ಜಸ್ಟ್ ಅ ಸ್ಮಾಲ್ ಫೀವರ್ ಅಂದ್ಕೊಳ್ಳಿ, ಖಂಡಿತ ಕಡಿಮೆ ಆಗುತ್ತೆ.
ಹ್ಮ್
ನಾನು ಹೇಳ್ತೇನೆ, ಚೆನ್ನಾಗಿ ಊಟ ಮಾಡಿ, ಮಾತ್ರೆ ತಿನ್ನಿ, ಚೆನ್ನಾಗಿ ಮಲ್ಕೊಳ್ಳಿ, ಬೆಳಿಗ್ಗೆ ಹೊತ್ತು ಸರಿ ಹೋಗುತ್ತೆ. ಖಂಡಿತ ಸರಿ ಹೋಗೋ ಚಾನ್ಸಸ್ ಹೆಚ್ಚಿದೆಯಲ್ವಾ? ಸೊ ಪ್ರತಿಯೊಂದು ಅಷ್ಟೇ ಲೈಫಲ್ಲಿ ಸಿ, ನಾವು ಇವತ್ತು ಇಲ್ಲಿ ತನಕ ನಾವು ಬದುಕಿದ್ದೀವಿ. ಬದುಕಿರೋದಕ್ಕೆ ಕಾರಣ ನಾವು ಇಲ್ಲಿ ತನಕ ಊಟ ಮಾಡ್ತಿದ್ದೀವಿ, ಗೊತ್ತಿರಲಿ. ಪ್ರತಿದಿನ ಪ್ರತಿಯೊಬ್ಬರು ಮೂರೊತ್ತು ಊಟ ಮಾಡ್ತೇವೆ.
ಹೌದು.
ಸಪೋಸ್ ನಾವು ಐವತ್ತು ವರ್ಷ ಇವತ್ತು ಅಂದ್ಕೊಳ್ಳೋಣ, ಇಲ್ಲ ಅರವತ್ತು ವರ್ಷ, ಎಪ್ಪತ್ತು ವರ್ಷ, ಎಪ್ಪತ್ತು ವರ್ಷ ಊಟ ಮಾಡಿರೋದಕ್ಕೆ ಈ ಬಾಡಿ ಇನ್ನೂ ಬದುಕಿರೋದು. ಊಟ ಹೇಗೆ ಈ ಬಾಡಿಗೆ ಇಂಪಾರ್ಟೆಂಟೋ ಅದೇ ರೀತಿ ನಮ್ಮ ಆಲೋಚನೆಗಳು ನಾವು ಶ್ರೀಮಂತರಾಗೋದಕ್ಕೆ ತುಂಬ ತುಂಬ ಅವಶ್ಯಕ ಅವಶ್ಯಕತೆ ಇದೆ. ಅದಕ್ಕೆ ಪ್ರತಿ ಸಲ ನಾನು ಹೇಳೋದು, I am rich ಅಂತ ಫೀಲ್ ಮಾಡ್ಕೋಬೇಕು. ನಾನು ಶ್ರೀಮಂತ, ನಾನು ಆರೋಗ್ಯವಾಗಿದ್ದೀನಿ, ನಾನು ಚೆನ್ನಾಗಿದ್ದೀನಿ, ನಾನು ಎಲ್ಲ ಸಾಧ್ಯ ನನ್ನ ಕೈಯಲ್ಲಿ, ನಾನು ಭಗವಂತನ ಅಂಶ, ಅಹಂ ಬ್ರಹ್ಮಸ್ಮಿ. ಇವೆಲ್ಲ ಹೇಳಿದ್ರೆ ಏನಾಗುತ್ತೆ? ಹೇಗೆ ಆಹಾರ ಬಾಡಿಗಾಯಿತೋ ಈ ಆಲೋಚನೆಗಳು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್, ಸುಪ್ತ ಚೇತನ ಮನಸ್ಸನ್ನು ಸದೃಢ ಮಾಡುತ್ತೆ. ಯಾವತ್ತು ಅದು ಸದೃಢವಾಗುತ್ತೋ ನಾವು ಶ್ರೀಮಂತರಾಗೋದು ತುಂಬ ತುಂಬ ಸುಲಭವಾಗುತ್ತೆ. It is not possible for anybody to say ನಾನು ಆಗಲ್ಲ ನನ್ನ ಕೈಯಲ್ಲಿ, ನಾನು ಸೋತೋಗ್ತೀನಿ, ನಾನು ದುರ್ಬಲ, it is not possible to me ಅಂತ ಅಂದ್ಕೊಳ್ತಿದ್ರೆ ಅವನು ಏನನ್ನೂ ಪಾಸಿಬಲ್ ಮಾಡೋದಕ್ಕಾಗೋದಿಲ್ಲ. ಯಾವಾಗ ಅವ್ನು ಸುಮ್ಮ ಸುಮ್ಮನೆನಾದರೂ ನಾನು ಶ್ರೀಮಂತ ಅಂತ ಹೇಳ್ತಿರ್ತಾನೋ ಅವನು ಶ್ರೀಮಂತ ಆಗುವಂಥದ್ದು ಚಾನ್ಸಸ್ ಹೆಚ್ಚಿರುತ್ತೆ. ಸೊ ಹಾಗಾಗಿ ಪ್ರತಿಯೊಂದು ಅಫರ್ಮೇಷನ್ ಕೆಟ್ಟದಲ್ವಲ್ಲ ಮೇಡಮ್.
ಹ್ಮ್
ಈಗ ನಾವೇನಾದರೂ ಹೇಗೆ ನಾವು ಇನ್ನೊಬ್ಬರನ್ನ ಏನೋ ಕೆಡಿಸುವಂಥದ್ದು, ತೊಂದರೆ ಮಾಡೋ, ಮೋಸ ಮಾಡುವಂಥದ್ದು ಹೇಳ್ಕೊಟ್ಟಿಲ್ವಲ್ಲ, ಒಳ್ಳೇದೇ ತಾನೇ ಮಾಡಿದ್ರೇನು?
ನಿಜ. ಮೋಸ ಮಾಡಿ. ಹ್ಮ್ ಹೌದು, ನಿಜ. ಹ್ಮ್
ಆಮೇಲೆ ಎಷ್ಟೋ ಸಲ ಇದೆಲ್ಲ ಉಚಿತ ತಾನೇ, ಈ ಕಾರ್ಯಕ್ರಮ ನೀವು ನೋಡ್ತಿದ್ದೀರಾ, ನೀವೇನೋ ದುಡ್ಡು ಕೊಡಲಿಲ್ವಲ್ಲ, ಮಾಡೋದಕ್ಕೇನು?
ಹ್ಮ್ ಹ್ಮ್ ಹೌದು. ಹ್ಮ್
So normally that's a human tendency. ಎಲ್ಲವನ್ನೂ ಪರೀಕ್ಷೆ ಮಾಡ್ತಾನೆ ಇರ್ತೀವಿ. ಎಷ್ಟು ಮಟ್ಟಕ್ಕೆ ಮಾಡ್ತಿರ್ತೀವಿ ಅಂದರೆ ಸಮಯ ಮುಗ್ದೋಗಿರುತ್ತೆ ಭೂಲೋಕದಲ್ಲಿ, ಬಾಪಾ ಆಗೋಯ್ತು ನಿನ್ನ ಟೈಮು ಅನ್ನೋ ಮಟ್ಟಕ್ಕೆ ಏನೋ ಪರಿಶೀಲನೆ ಮಾಡ್ಕೊಂಡಿರಬಾರ್ದು.
ಹ್ಮ್
ನಾವು ಒಳ್ಳೆಯದನ್ನು ತೆಗೆದುಕೊಳ್ಳೋರಾಗಿರಬೇಕು, ಆ ಒಂದು ಜ್ಞಾನ ನಮಗಿರಬೇಕು. So we have to quickly test, accept it and take it, take the benefit and keep moving. So ಮಾಡಬೇಕು.
ಓಕೆ, ಫೈನಲಿ ನಮ್ಮ ವೀಕ್ಷಕರು ಕೇಳಿರುವಂತಹ ಎಲ್ಲಾ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ನಾನು ಅಂದ್ಕೋತೀನಿ. ಅವ್ರಿಗೆ ಇನ್ನೂ ಡೌಟ್ಸ್ ಇರ್ಬೋದು, ಬಟ್ ಏನು ಮಾಡೋದಕ್ಕಾಗೋದಿಲ್ಲ. ಗುರುಜಿ, ಇವತ್ತಿನ ಕಾರ್ಯಕ್ರಮದ ವಿಶ್ವತಂತ್ರ ಮಂತ್ರ ಹಣ ಬರೋದಕ್ಕೆ ಟೆಕ್ನಿಕ್ ಏನ್ ಹೇಳ್ಕೊಡ್ತೀರಾ?
ವೆಲ್, ವೆರಿ ಬ್ಯೂಟಿಫುಲ್ ಟೆಕ್ನಿಕ್ ಇದೆ ಇವತ್ತು, ವಿಶ್ವತಂತ್ರ ಅಂತ ಹೇಳ್ಬೋದು.
ಹ್ಮ್
ತುಂಬ ಜನರ ಮನೆಗಳಲ್ಲಿ, ಸ್ಪೆಷಲಿ ಬಡ ಮನಸ್ಥಿತಿ ಉಳ್ಳ ಮನೆಗಳಲ್ಲಿ ಈ ಕನ್ನಡಿ ಅನ್ನುವಂಥದ್ದು ಮುರಿದೋಗಿರೋದು ನೀವು ಗಮನಿಸ್ಬೋದು.
ಹ್ಮ್
ಕನ್ನಡಿ ಅಂತಂದರೆ ಮನೆಯಲ್ಲಿರೋ ಕನ್ನಡಿ ಮಾತ್ರ ಅಲ್ಲ, ನಿಮ್ಮ ಮೊಬೈಲ್ ಸ್ಕ್ರೀನ್ ಗಾರ್ಡ್ ಆಗಿದ್ದರೂ ಮುರಿದೋಗಿದ್ದರೆ ನಿಮ್ಮ ಮನೆಗಳಲ್ಲಿ ನಿಮ್ಮ ಒಳಗಡೆ ತುಂಬ ಜಗಳಗಳು, ಬೇಜಾರುಗಳು, ಗೊಂದಲಗಳಿರುತ್ತೆ. ಸೊ ಇದು ನೀವು ಗಮನಿಸಿರ್ಬೋದು. ನೀವು ಸಿ ಆಲ್ ರಿಚ್ ಪೀಪಲ್ ನೀವು ತಗೊಳ್ಳಿ, ಅವ್ರ ಮೊಬೈಲ್ ಒಂದೇ ಅಲ್ಲ, ಎಲ್ಲವೂ ಅಷ್ಟೇ, ಎಲ್ಲ ಆರ್ಡರಲ್ಲಿರುತ್ತೆ, ಕರೆಕ್ಟಾಗಿರುತ್ತೆ.
ಹ್ಮ್ ಹ್ಮ್ hmm
Not because they have money, but they so concerned about it.
Hmm
So ಎಲ್ಲಿ ಒಡೆದಿರುತ್ತೋ, ವಿಶೇಷವಾಗಿ ಕನ್ನಡಿ, ಅಲ್ಲಿ ಮನೆಗಳಲ್ಲಿ ತುಂಬ ಒಂದು ದರಿದ್ರ ಇರುತ್ತೆ.
ಹ್ಮ್
ಸೊ ದೋಷ ಒಂದು ಅಂಟ್ಕೊಂಡ್ಬಿಡುತ್ತೆ. ಸೊ ಯಾರೆಲ್ಲ ಮನೆಗಳಲ್ಲಿ ಕನ್ನಡಿ ಒಡೆದೋಗಿದೆಯೋ, ಸೊ ನಾನು ಹೇಳ್ದಾಗೆ ಬರೀ ಕನ್ನಡಿ ಮಾತು ಕನ್ನಡಿ ಮಾತ್ರ ಅಲ್ಲ, ಮೊಬೈಲ್ ಸ್ಕ್ರೀನ್ ಗಾರ್ಡ್ ಒಡೆದೋಗಿದ್ರು ಅದು ದರಿದ್ರನೇ. ಸೊ ದಯವಿಟ್ಟು ಅದನ್ನ ಸರಿ ಮಾಡ್ಕೊಳ್ಳಿ ಒಂದು.
ಹ್ಮ್
ಎರಡನೇದು, ಮನೆಯಲ್ಲಿ ನೀವು ಬೆಡ್ರೂಮಲ್ಲಿ ಮಲಗಿರ್ತೀರ, ಎದ್ದ ತಕ್ಷಣ ನಿಮ್ಮ ಎದುರುಗಡೆ ಏನೋ ಕನ್ನಡಿ ಇರಬಾರ್ದು, ಗ್ಲಾಸ್ ಇರಬಾರ್ದು. ಸೊ ನಿಮ್ಮನ್ನು ನೀವು ನೋಡ್ಕೊಳ್ಬಾರ್ದು ಎದ್ದ ತಕ್ಷಣ. ಯಾಕೆ ನೋಡ್ಕೋಬಾರ್ದು?
ಓಕೆ.
ಇದು ವೆರಿ ಪರ್ಸ್ನಲ್ ಸೆನ್ಸಿಟಿವ್ ಕ್ವೆಶನ್. ನಾನು ಪರ್ಸ್ನಲಾಗಿ ಮೀಟ್ ಮಾಡಿದಾಗ ಅಥವಾ ವರ್ಕ್ಶಾಪಲ್ಲಿ ಖಂಡಿತ ಹೇಳ್ತೇನೆ, ನೀವು ಇಡಬೇಡಿ ಅಷ್ಟೇ. ಓಕೆ. ಎರಡನೇದು, ಇದು ವಾಸ್ತು ಪ್ರಕಾರನೂ ಹೌದು.
ಹ್ಮ್
ಸೊ ನೀವು ಎದ್ದ ತಕ್ಷಣ ನಿಮ್ಮ ಮುಖವನ್ನು ನೀವು ನೋಡ್ಕೊಳ್ಳೋಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಕನ್ನಡಿ ಇರಬಾರ್ದು. ಸೊ ಇದು ಎರಡನೇದು. ಮೂರನೇದು, ಈ ಕನ್ನಡಿ ಈಗ ನಾವು ನಾರ್ಮಲಾಗಿ ಎಲ್ಲರೂ ಅಷ್ಟೇ ತಲೆ ಬಾಚ್ಕೊಳ್ಳೋದಕ್ಕೆ ಅಥವಾ ನಮ್ಮ ಮುಖ ನಾವು ನೋಡಿಕೊಂಡು ಮೇಕಪ್ ಹಾಕ್ಕೊಳ್ಳೋಕ್ಕೂ ಅಲಂಕಾರ ಮಾಡ್ಕೊಳ್ಳೋಕ್ಕೂ ಕನ್ನಡಿ ನೋಡ್ತೀವಿ.
ಹೌದು.
ಯಾವ ದಿಕ್ಕಿಗೆ ಇರಬೇಕು ಕನ್ನಡಿ? So this also is very important.
hmm Hmm
It's not be hung ಅಥವಾ ಯಾವ ಗೋಡೆಗೆ ಹಾಕಬಾರ್ದು ಅಂತಂದರೆ ದಕ್ಷಿಣ ಮುಖವಾಗಿರುವ ಗೋಡೆಗೆ ಹಾಕಬಾರ್ದು.
ಹ್ಮ್
ದಕ್ಷಿಣ ದಿಕ್ಕು ಅನ್ನುವಂಥದ್ದು ಯಮನ ಒಂದು ದಿಕ್ಕಾಗಿರುತ್ತೆ. ಸೊ ಹಾಗಾಗಿ ಆ ದಿಕ್ಕಿನಲ್ಲಿ ನೋಡಿಕೊಂಡು ನಮ್ಮ ಒಂದು ಅಲಂಕಾರ ಆಗ್ಬೋದು, ಮೇಕಪ್ ಆಗ್ಬೋದು ಅಥವಾ ತಲೆ ಬಾಚ್ಕೊಳ್ಳೋದಾಗ್ಬೋದು ಮಾಡಬಾರ್ದು. ಅದೇ ರೀತಿ ಪಶ್ಚಿಮ ದಿಕ್ಕು, ಪಶ್ಚಿಮ ದಿಕ್ಕಿಗೂ ನಾವು ಅದನ್ನು ಹಾಕಲಿಕ್ಕೆ ಇಲ್ಲ. ಸೊ ಯಾವ ದಿಕ್ಕಿಗೆ ಹಾಕಬೇಕು, ಯಾವ ಗೋಡೆಗೆ ಹಾಕಬೇಕು?
ಹ್ಮ್
ಉತ್ತರ ಅಥವಾ ಪೂರ್ವ. ಉತ್ತರ ಕುಬೇರನ ಒಂದು ಸ್ಥಳ. ಸೊ ಸೂರ್ಯದೇವ ಇರುವಂಥದ್ದು ಪೂರ್ವದಲ್ಲಿ. ಸೊ ಪೂರ್ವಕ್ಕೆ ಉತ್ತರಕ್ಕೆ ಕನ್ನಡಿ ಇರಬೇಕು. ಆ ದಿಕ್ಕಿಗೆ ನಾವು ನೋಡಿಕೊಂಡು ತಲೆ ಬಾಚ್ಕೊಳ್ಳೋದು ಅಥವಾ ನಾವು ನೋಡ್ಕೊಳ್ಳೋದು ಮಾಡಿದರೆ ನಮ್ಮ ಮನೆಗಳಲ್ಲಿ ಹಣ, ಆಸ್ತಿ, ಐಶ್ವರ್ಯಗಳು ಹೆಚ್ಚೆಚ್ಚು ಬರುತ್ತೆ. ಸೊ ಹಾಗಾಗಿ ಇದನ್ನು ದಯವಿಟ್ಟು ಮಾಡಿ. ತುಂಬ ಮನೆಗಳಲ್ಲಿ ನಾನು ನೋಡಿದ್ದೀನಿ. ನಾವು ವಾಸ್ತುಶಾಸ್ತ್ರ ಅಂತಂದರೆ ವಿಶ್ವಶಾಸ್ತ್ರದಲ್ಲಿ ನೋಡುವಂಥ ವಾಸ್ತುಶಾಸ್ತ್ರ.
ಹಾಗಿದ್ರೆ ನಿಮ್ ಪ್ರಕಾರ ಬೆಳಗ್ಗೆ ಎದ್ದ ತಕ್ಷಣ ಏನ್ ನೋಡಿದ್ರೆ ಹಣ ಬರುತ್ತೆ ಗುರುಜಿ?
ಸೊ ನಾನು ಇದಕ್ಕೆ ಮುಂಚೆ ಹೇಳಿದ್ದೀನಲ್ಲ ಮೇಡಮ್, ನಮ್ಮ ಕೈಯನ್ನು ನಾವೇ ನೋಡಿಕೊಂಡು ಕರಾಗ್ರೇ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೆ ಗೌರಿ, ಪ್ರಭಾತೆ ಕರದರ್ಶನಂ, ಈ ರೀತಿ ಆರು ಸಲ ಹೇಳಿ ಅದಾದಮೇಲೆ ಬಲಗೈ ಕಡೆ ಎದ್ದೇಳಬೇಕು.
ಹ್ಮ್ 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 ಅಲ್ಲ ಈಗ ಕೆ ಹ್ಮ್
ಎದ್ದು ಇದನ್ನು ಹೇಳಿ ಅದಾದಮೇಲೆ ಸ್ವಲ್ಪ ಹೊತ್ತು ಮೌನವಾಗಿ ಕೂತಿದ್ದು ಕೂತಿದ್ದು ಮನಿ ಮೆಡಿಟೇಷನ್ ಅಂತ ನಾವು ಮಾಡಿಸ್ತೇವೆ.
ಹ್ಮ್ ಹ್ಮ್ ಹ್ಮ್
ವರ್ಕ್ಶಾಪ್ ಬಂದಿರೋರ್ಗೆ ಇದು ಗೊತ್ತಿರುತ್ತೆ.
ಹ್ಮ್
ಮನಿ ಮೆಡಿಟೇಷನ್ ಮಾಡಿ ಆಮೇಲೆ ಹೊರಗಡೆ ಬರಬೇಕು.
Okay, fine.
ಹ್ಞೂ
ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ ನಾನ್ ಕೇಳಿರುವಂತ ಅಂದ್ರೆ ನಮ್ಮ ವೀಕ್ಷಕರು ಕೇಳಿದಂತಹ ಎಲ್ಲಾ ಪ್ರಶ್ನೆಗಳಿಗೂ ಎಲ್ಲೂ ಬೇಜಾರಾಗದೆ ನಿಮ್ ಪರ್ಸನಲ್ ಆಗಿದ್ರು ಬಹಳ ಅಚ್ಚುಕಟ್ಟಾಗಿ ಆ ಉತ್ತರವನ್ನ ಕೊಟ್ಟಿದ್ದೀರಾ. ಮತ್ತೆ ಮುಂದಿನ ಎಪಿಸೋಡ್ ನಲ್ಲಿ ಭೇಟಿಯಾಗೋಣ. Thank you Guruji.
Thank you so much madam. Thank you.
ವೀಕ್ಷಕರೇ, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ money is happiness ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.